ಸರ ಎಷ್ಟು ಅಡ್ಡಾಡಿದ್ರಿ ಅವನವನ ರೊಕ್ಕ ತಗೊಳ್ದಾಗ ನನಗೆ ಬೇಕು ನಿನಗೆ ಬೇಕಂತ ಹೇಳಿ ಹಿಂಗೆಲ್ಲ ಓಡಿ ಬರ್ತಾರೋ. ಈಗ ತುಂಬುದು ಬರಾಣ ಬರೀ ನಾಯಿ ಹೆಂಗೆ ಬರೀ ನಮ್ಮನ್ನ ಅಡ್ಡಾಡ್ಸೋದ ಮಾಡ್ತಾರೆ. ಎಷ್ಟು ಹೇಳೋದು ನಾವರೇ, ನಮ್ಗೆ ಅಸಹ್ಯ ಆಗತೈತೆ ಅವ್ರ ಮನೆಗೆ ಹೋಗಾಕ.
ಅಲ್ರಿ ಮಲ್ಲವ್ರ, ನೀವು ಕರೆಕ್ಟಾಗಿ ನೋಡಿ ಕೊಡಬೇಕಿರ್ತೈತೆ ರೀ. ಯಾರಿಗೆ ರೊಕ್ಕ ತುಂಬಂಗಿಲ್ಲ ಅವ್ರಿಗೆಲ್ಲ ಲೋನ್ ಕೊಡ್ತೀರಿ, ರಿಕವರಿ ಟೈಮ್ದಾಗ ಹಿಂಗೆಲ್ಲ ಪ್ರಾಬ್ಲಮ್ ಮಾಡ್ತೀರಿ.
ಅಲ್ರಿ ಅವಾಗ ಅವ್ರು ಹೆಂಗೆ ಹೇಳ್ತಾರಂದು ಎಷ್ಟು ಚಂದ ತುಂಬುತು ಒಳಗಾರ ಚಾ ಏನೋ ಉಪ್ಪಿಟ್ಟೇನೋ ಎಲ್ಲ ಮಾಡ್ತಾರೆ ವ್ಯವಸ್ಥೆ. ಮತ್ತು ಪಾಪ
ಹಾಗೆಲ್ಲ ಚಾ ಉಪ್ಪಿಟ್ಟು ಎಲ್ಲ ನೋಡಿದಿರಂಗಿಲ್ಲ ರೀ. ನೀವು ಕೊಟ್ಟಿದ್ದೆಲ್ಲ ಲೋನ್ಗಳೆಲ್ಲ ಹಿಂಗಾಗ್ಯಾವ. ಇವತ್ತು ನನಗೆಲ್ಲ ಅದನ್ನ ರಿಕವರಿ ಮಾಡಿ ಕೊಡ್ಬೇಕು ನೀವು, ಇಲ್ಲಾಂದ್ರೆ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋತೇನೆ ನೋಡ್ರಿ ನಾ.
ಏನು ಈ ಕಲ್ಲ ಹಾಕೊಂಡ ಒಂದು ಭಾಳ ತ್ರಾಸ ಆಗತೈತ್ರಿ ನಮಗೆ. ಏನು ಹೋಗೋದಾಕಿ ಮನೆ ಏನಾರ ಹೋಗ್ಬಿಟ್ಟು ಬರೇ ನಾಟಕ ಮಾಡ್ತಾಳೆ ಮನ್ಯಾಗ, ಅಳುದನ ಮಾಡ್ತಾಳೆ. ಇನ್ನು ಏನು ಜಾಮೀನು ಅದಾನ ಬಿಡವ ಅವ ಮಕ್ತುಮ್ ದಾನವ.
ಅವ್ರ ಜಾಮೀನ್ದಾರ್ಗೆ ಹಿಡ್ಕೋಬೇಕಿಲ್ರಿ ನೀವು.
ಅಯ್ಯೋ ಈ ಸಲ ಅವ್ನು ಹಿಡ್ಕೊಂಡು ಹೋಗುನು ಇವತ್ತು ಅವನು.
ಹಾಂ
ಏ ಸರ ಮಕ್ತುಮ್ ಇಲ್ಲೇ ಬರತಾನ. ಸರ ಸರ ಇಲ್ಲಿ ನಿಂತ್ಕೊಂಡು ಫೋನ್ ಹಚ್ಚೋದು ಬ್ಯಾಡ್ರಿ, ನಮ್ಮ ನೋಡ್ರಿ ಓಡಿ ಹೋಗ್ಕಾನ ಮಗ ಅವ ಭಾಳ ಓಡಾಡ್ದಾನ.
ಹ್ಞೂ ಹೇಳ್ರಿ. ಹಾಂ
ಒಂದು ಕೆಲಸ ಅವನು ಬರ್ರಿ ಇಲ್ಲಿ ಒಂದಿಟ ಬರ್ರಿ ಇಲ್ಲಿ ಬರ್ರಿ ಇಲ್ಲಿ ಮನೆಗೆ ಬರ್ರಿ ಇಲ್ಲಿ.
ಹ್ಞೂ ಏನು ಮಾಡೋರು ಈಗ?
ಗಪ್ರಿ ಫೋನ್ ಹಚ್ಚುನು, ಅವ ಎಲ್ಲಿದಾನ ಕೇಳೋಣ ಇಲ್ಲಿ.
ಹಾಂ ಫೋನ್ ಮಾಡಿರಿ.
ಹಲೋ
ಹಲೋ,
ಮತ್ತೇನ್ರಿ ಮಕ್ತುಮವ್ರ, ಏನ್ ನಡ್ಸೀರಿ?
<laughs> ಬ್ಯಾಂಕಿನ ಸಾಹೇಬ್ರೇನ್ರಿ?
ಏ ಬ್ಯಾಂಕ್ನವ್ರಿ, ಗುರ್ತಾ ಹಿಡಿದ್ರಲ್ಲ.
<laughs> ನಂಬರ್ ಸೇವ್ ಆಯ್ತು ಮಾರ. ಆರಾಮದ್ರಲ್ಲ?
ಓ ಏ ಆರಾಮದ್ರಿ ಸಫರ. ಒಂದ್ ಕೆಲಸ ಇತ್ತಿರಲ್ಲ, ಬರಾಕತ್ತಿದ್ದು.
ಎಲ್ಲಿ ಎಲ್ಲಿ ಬರತ್ತಾರ?
ಅತ್ತ ಬರಾತಿದ್ದು ರೀ ನಿಮ್ ಮನಿ ಕಡೆ. ಆ ಕಲ್ಲ ಹಾಕಂದ್ ಏನ್ ಪ್ರಿಯ, ನೀವು ನಡುವೆ ಜಾಮೀನಾಗಿ ಸಹಿ ಮಾಡಿ ಆಕಿ ರೊಕ್ಕ ಇಸದ್ ಕೊಡಿದ್ರಿ, ಆಕಿ ಏನ್ ರೊಕ್ಕನ ತುಂಬೋಳು, ಮನಿಗ್ ಹೋಗ್ಬಿಟ್ಟಿಗೆ ಬರೇ ಗುಳ್ಗುಳ್ತನ ಮಾಡಾಕತ್ತಾಳು. ಈಗ ಏನ ಇವತ್ತು ಬರ್ತವ ಆಕಿ ನಿಮ್ಮ ಮನಿಗ್, ನೀವು ಬರ್ಬೇಕ್ ನೋಡ್ರಿ, ನಿಮ್ಮನ್ನ ಕರ್ಕೊಂಡ್ ಹೋಗಾಕ ಇವತ್ತ.
ಏ ಏ ಮಾರ, ನಾ ಒಳ್ಳೆ ಬರ್ತೀನಿ, ನಾ ಊರಾಗ ಇಲ್ಲ.
ಹೌದ್ರಿ, ಯಾಕಡೆ ಹೋಗಿದ್ರಿ?
ನಾ ಧಾರವಾಡಕ್ಕೆ ರೀ, ನಮ್ಮ ತಂಗಿ ಮಗಳ ಕಾಕಾನ ಮಗನ ಮದ್ವೆ ಐತ್ರಿಂದ.
ಹೌದ್ರಿ?
ಹ್ಞೂ ರೀ.
ಏ ಕರೆ ನಾವು ಇವತ್ತು ಊರಿಗೆ ಬರಾದಿದ್ರಲ್ಲ, ಮತ್ತೆ ಹೆಂಗ್ ಮಾಡಿದ್ರಿ ಇನ್ನ?
ಏ ಎಲ್ರಿ ಸಾಹೇಬ್ರ, ನಾವು ಇನ್ನೂ ಎಂಟು ದಿವಸ ಊರಾಗ ಇರಂಗಿಲ್ಲ ರೀ.
ಏ ಎರಡು ದಿವ್ಸ ಬರಂಗಿಲ್ರಿ, ನಾ ಹಂಗಾರೆ ಎಂಟು ದಿವ್ಸ ಬಿಟ್ಟು ಬರೋಣ್ರಿ.
ಏನು ಹಾಂ, ಎಂಟು ದಿವ್ಸ ಬಿಟ್ಟು ಬರೀಕ್ರಿ ನೀವು, ಎಂಟು ದಿವ್ಸ ಬಿಟ್ಟು ಬರ್ರಿ ನೀವು, ಹೇಳ್ತಾನೆ ನಾನು ಮಟ್ಟ ಕಲ್ಲೋಗ.
ಕರೆ ನಮ್ ಸಾಹೇಬ್ರ ಬೇಯಾಕತ್ತಾರ ಈಗ.
ಆ ಮಲ್ಲವ್ ತುಂಬಿಲ್ಲ
ಮಲ್ಲ ತಿಂಗಳ ಇನ್ನೊಂದ್ ಸ್ವಲ್ಪ ಉಳ್ದೈತ್ರಿ, ಕಲ್ಲವ ಭಾಳ ಕಾಡತ್ತಾಳ್ರಿ.
ಮಲ್ಲವ್ ನಾ ಜಾಮೀನ ಇಲ್ಲ ಬಿಡು, ಕಲ್ಲೋಗ ಜಾಮೀನ ಏನ.
ಹಾ
ಈಗ ಹೆಂಗೆ ಮಾಡುದು ಹೆಂಗೆ ಮಾಡುದು? ನಾನು ಧಾರವಾಡದಾಗ ಅದೀನಿ, ನಾವು ಹಡ್ಡಿ ಒಂದಕ್ಕೆ ಪಾಪ ನೀವು ಈ ಕಡೆ ಮನೆಗೆ ಬರಾತ್ತೀರಿ, ನೀವು ಹಾಳಿ ಹೋಗ್ಬಿಡಿ ಸಾಹೇಬ್ರ.
ಪಾಪ ನೀವು ಈ ಕಡೆ ಮನಿಗೆ ಬರಾತ್ರಿ, ನೀವು ಸಾಹೇಬ್ರ.
ಈ ಹೊಳ್ಳಿ ಹೋಗ್ಬೇಕು ಮಾಡಿದ್ದು ರೀ, ಮತ್ತು ನೀವು ಧಾರವಾಡಕ್ಕೆ ಮದುವೆಗಿರೇ ಬರ್ಲ ನೋಡೋಣ್ರಿ.
ಈ ಹೊಳೆ ಹೋಗಕ್ ಮಾಡಿದ್ದು ರೀ, ಮತ್ ನೀವು ಧಾರವಾಡಕ್ಕ ಮನಿಗಿರೆ ಬರ್ಲ ನೋಡೋಣ್ರಿ.
ಆತ್ರಿ, ನಾವು ನಾ ಬರ್ಬೇಕಾರೆ ಇನ್ನೂ ಎರಡು ದಿವಸ ಆಕತ್ರಿ.
ನಾ ಎರಡು ದಿವಸ ಆಕೈತ್ರಿ?
ಇನ್ನೂ ಏನ ಎರಡು ದಿವಸ ಸಾಹೇಬ್ರೆ.
ಕರೆ ಮದಿ ಜೋರ್ ಇರ್ಬೇಕ್ರಿ. ಮಗನ ಸುಳ್ಳು ಹೇಳತ್ತಿ. ನಮ್ಮ ಸಾಹೇಬ್ರ, ಸಾಹೇಬ್ರ ಹಿಡ್ಕೋರಿ ಅವನ. ಸಾಹೇಬ್ರ ಇಲ್ಲೇ ಅದನ್ನ ಧಾರವಾಡ ಅಂತ ಹೇಳ್ತಾ ನೋಡದ.
ಬಿಡು, ಇಲ್ಲೇ ನಮ್ಮ ಮುಂದೆ ಅದೇ ಧಾರವಾಡ ಅಂತ ಹೇಳ್ತಿ, ಜಾಮೀನು ಸಹಿ ಮಾಡಕ್ ತಿಳಿಯಂಗಿಲ್ಲ ನಿನಗ?
ಅಲ್ಲ, ಜಾಮೀನು ಸಹಿ ಮಾಡಿ ರೊಕ್ಕ ಇಸುದು ಕೊಡುತ್ತೀ, ಮತ್ತೆ ಧಾರವಾಡ ಅಂತ ಹೇಳ್ತಿ.
ಸೊಗ ಸೊಗ ಸೊಗ
ಸುಳ್ಳು ಹೇಳ್ತಿ, ನೀ ಸುಳ್ಳು ಹೇಳ್ತಿ.
ಸಾಹೇಬ್ರೆ, ನಾ ನಗಚಾರಿಕೆ ಮಾಡತ್ತೆ.
ನಿನ್ನ ಏ ನಗಚಾರಿಕೆ ನಿನ್ನ
ಇಲ್ಲ ಇಲ್ಲ, ಹಿಡ್ಕೋರಿ
ಏ ಇಲ್ಲ,
ನಿನ್ನ ಕಟ್ಟಿ ಕಟ್ಟಿ ಗಿಡಕ್ಕೆ ಸಾಹೇಬ್ರ ಗಿಡ ಕಟ್ಟು ನನ್ಗೆ ಇವನಾಗಪ್ಪ.
ಏ ನಗಚಾರಿಕೆ ಮಾಡತ್ತೀರಿ, ನಗಚಾರಿಕೆ ನಗಚಾರಿಕೆ ಮಾಡತ್ತೀರಿ,
ಹಿಡ್ಕೋರಿ ಹಿಡ್ಕೊ ಬಿಡ್ರಿ ನೋಡೋಣ.
ಏ ನಗಚಾರಿಕೆ ಮಾಡ್ತೀರಿ?
ಹಾಂ,
ನಗಚಾರಿಕೆ
ನಿಮ್ಮ ನೋಡಿದ್ದು ನಾವು, ನೀವು ನಾಟಕ ಮಾಡ್ತೀರಿ ಅನ್ನೋದು ಗೊತ್ತಿತ್ತು ನಮ್ಗೆ.
ನಗಚಾರಿಕೆ ರೀ ಸಾಹೇಬ್ರ. ಇಟ್ಟು ಚೇಷ್ಟ ಮಾಡುವಂಗಿಲ್ರಿ ಜೀವನದಾಗ, ಬರೀ ಅಳುದು ಅಳುದು ಎಟ್ಟ ಅಳವ್ರಿ.
ನಾಗ ಏ ನಮಗೆ ಗೊತ್ತೈತಿ, ಬರ್ರಿ ನೀವು ಬರ್ರಿ ಕಲ್ಲ ಹಾಕ ನಮ್ಮ ತಕ.
ಚೇಷ್ಟಾ ಮಾಡಾಕಿದ ಬ್ಯಾಂಕ್ ಸಾಲ ಐತಪ್ಪ. ಹಾಂ, ಜಾಮೀನು ಸಹಿ ಮಾಡ್ಬೇಕಾದ್ರೆ ತಿಳಿಯಂಗಿಲ್ಲ ನಿಮಗೆ?
ಹಂಗಲ್ಲಪ್ಪ, ನಾನು ಮೊದಲು ತೆಗ್ದೀನಿ, ನಾನು ನನಗೆ ಎಲ್ಲ ಕುಲ್ಲ ಮಾಡೀನಿ.
ಒಂದ್ ಯಾಕೆ ಸಹಿ ಮಾಡಿದಿ?
ಬರೀ ಒಂದು ಜಾಮೀನು ಮಾಡಿದಕ್ಕೆ ಆಕಿ ನಾನು ಮುಟ್ಟೇನು ಏನು ಮಾಡೀನ್ಯಾ?
ನಮ್ಗೆ ಆದ್ ಬೇಕಾಗಿಲ್ಲಪ್ಪ, ನೀ ಹೇಳಿ ರೊಕ್ಕ ತುಂಬಿಸಲ ಸಹಿ ಯಾಕೆ ಮಾಡಿದಿ?
ಹಂಗಲ್ಲ, ಆ ದೂಸ್ ಬ್ಯಾಂಕಿನಾಗ ಬಂದಾಗ ನೀವು ಸಹಿ ಮಾಡ್ರಿ, ನೀವು ಸಹಿ ಮಾಡ್ರಿ, ಮನೆ ಮಗ್ಳಿಗೆ ಅವ್ರ ನನ್ನ ಮಾಡಿ ನಾನು.
ಒಂದು ಮನಿ ಮಗಲ್ದಾಗ ರೊಕ್ಕ ಇಸಿ ಕೊಡ್ಲಾ?
ಜಾಮೀನು ಸಹಿ ಮಾಡಿದವ್ರು ಸಾಲಗಾರದಷ್ಟ ಸಂಬಂಧ ಇರ್ತೈತೆ. ಜಾಮೀನು ಸಹಿ ಮಾಡ್ಬೇಕಾದ್ರೆ ವಿಚಾರ ಮಾಡ್ಬೇಕಿರ್ತೈತ್ರಿ ನೀವು.
ಏನ್ರಿ ಸಾಹೇಬ್ರಿ ಕೈದಿನ ಹಿಡ್ದಂಗೆ ಮಾಡತ್ತಿರಲ್ಲ ಏನ್ರಿ? ಏನ
ಮತ್ತ ಇಲ್ಲ ಐತ ನಮ್ಗೆ ಐದು ಸಲ ಹೇಳ್ತಿರಲ್ಲ ಸುಳ್ಳ.
ಕೈದೇನ ಇಲ್ಲೇ ಮುಂದೆ ಇದೆ ಧಾರವಾಡ ಅಂತ ಹೇಳ್ತಿ.
ಹ್ಞೂ, ಮತ್ತೆ ಗಿಡ ಕಟ್ತನು ಅದನ್ನ ಮಾಡ್ತನು,
ಏನು ಧಾರವಾಡದಾಗ ಇದ್ರೆ ಎಲ್ಲಿ ಹೇಳ್ತಿದ್ದೇವ? ಇದು ಬಾಂಬೆನ ಆಂಬಲ್ ಎಲ್ಲಿ?
ಚೇಷ್ಟ ಮಾಡೋಂಗಿಲ್ಲನ್ರಿ ಸಾಹೇಬ್ರಿ.
ಏನು ಚೇಷ್ಟ ಮಾಡ್ತೀರಿ? ಎದಕ್ಕೆ ಚೇಷ್ಟ ಮಾಡ್ದದು?
ನಡೀರಿ ಇವ್ ಅವ್ರ ಅವ್ರ ಮನೆ ಕಡೆ ಕರ್ಕೊಂಡ್ ನಡ್ರಿ ಅವ್ರಿಗೆ.
ಸುಳ್ಳ ನಮ್ಮ ತಲೆ ಕೆಡ್ಸೈತ್ರಿ. ಹದಿನೈದು ದಿವಸ ಆತಕಿ ಮನಿ ಅಡ್ಡಾಡಕೈತೆ, ಬರೀ ಬ ಅಳಾಕ ಚಾಲ ಮಾಡ್ತಾಳ ಬರ್ಗುಟ್ಟಿಗೆ.
ಏನಾರ ತಾಡ್ರಿಕೆ. ಅಯ್ಯೋ ದೇವ್ರ, ಹತ್ರ ನಾ ಏನು ಮಾಡ್ಲಿ?
ಅಲ್ಲ, ಗಂಡ ಸತ್ತಾಗ ಸದ್ಯಕ್ಕೆ ಅಳುದಿಲ್ಲ ಹೆಂಗಸೂರ ಆ ನಮ್ನಿ ಹೇಳ್ತಾಳ.
ಅಕ್ಕಿ ಗಂಡ ಅದಲ್ಲ ಲೋಳ್ಕೊಪ್ಪತ್ತಾರ ಹಡ್ಸಿ ಮಗ.
ಅದಾನ ಸೆರೆ ಕುಡ್ದ ಬಿದ್ದಿರ್ತಾನ, ಏನ್ ಮಾಡಂದೆ ಅವನ?
ಅಯ್ಯೋ, ನಾವನ್ ಹಡ್ಡಿ ಒಂದಕ್ಕ.
ಮುತ್ತವ್ರ ಇವ್ರು ಕರ್ಕೊಂಡ್ರಿ, ಅವ್ರು ಯಾರಿಗೆ ಸಹಿ ಮಾಡ್ರಿ ಕರ್ಕೊಂಡ್ ನಡ್ರಿ ಅವ್ರಿಗೆ.
ಈಗ ಆಕಿ ಏನು ಹೇಳ್ತಾಳೆ ಕೇಳ.
ಹಾಂ,
ಆಕೆ ತುಂಬುದಿಲ್ಲ ಅಂದ್ರೆ ಅಂದ್ರೆ ನಿಂದ ಏನೈತ್ಲೆ ಮ್ಯಾಗಡಿ ಒಂದಿಟ್ಟು ಹೊಲ, ಅದನ್ನ ಏನಾರ ಸರಿಸಿ ಬಡ್ಡಿ ಆಗ್ರಿ ಯಾರಿಗಾರ ಹಾಕಿ ನಿಮ್ಮ ರೊಕ್ಕ ನಮ್ಮದು ಬ್ಯಾಂಕಿಂದ ಕ್ಲೋಸ್ ಮಾಡಬಾನಿ.
ಯಾಕೋ ಸಾಹೇಬ್ ಆರಾಮೈತಿಲ್ಲ?
ಏನು ಆರಾಮೈತಲ್ಲ, ಸಹಿ ಮಾಡುವಾಗ ತಿಳಿದಿಲ್ಲನ?
ಏನು ಸಹಿ ಮಾಡೋವಾಗ ತಿಳಿದಿಲ್ಲ. ಈಗ ಸದ್ಯ ನಡಬಾರ್ಕ ನಿನಗೊಂದು ಹೆಣ್ಣು ಕೊಡಿಸಿರ್ತಾನೆ ಕಿಸ್ಬಾಯಿ, ಊರು ಕಿಸ್ಬಾಯಿ. ಆಕೆ ಯಾವನ್ ಸುರ್ಡ್ಯಾರ ಓಡಿ ಹೋದಂದ್ರ ಮತ್ತೊಂದು ತಂದು ಕೊಡ್ಲಿ ನಿನಗ.
ಹೆಣ್ಣಿನ ವ್ಯವಹಾರ ಬೇರೆ, ರೊಕ್ಕದ ವ್ಯವಹಾರ ಬೇರೆ.
ಎಲ್ಲ ಒಂದ ಅದ
ನೀ ನೀ
ಇದು ಲೋನ್ ಲೋನ್ ಮುಟ್ಟತನ
ಜಾಮೀನ್ ಅಂದ್ರ
ಅದನ್ನೆಲ್ಲ ಕತ್ತಿ ಹೇಳಬೇಡ ನಮಗೆಲ್ಲ.
ಜಾಮೀನು ಎಲ್ಲ ನಿಮ್ಗ ಜವಾಬ್ದಾರಿ ಇದೆ.
ಕತೆ ಅಲ್ಲ. ನೀ ಏನೇನು
ನೀನು ಗೊತ್ತೈತಿ, ನಡಿ ನಮಗೆ.
ಮುತ್ತವ್ರ ಇವ್ರು ಹಿಡ್ಕೋರಿ, ಅಲ್ಲಿ ಕರ್ಕೊಂಡ್ ನಡ್ರಿ.
ಏ ಸಾಹೇಬ್ ಹಿಡ್ಕೋತಂದ್ನಲ್ಲ, ಏನ ಏನ
ನಡಿ ನಡಿ ನಡಿ, ಏ ನಡಿ.
ಹಿಡ್ಕೋರಿ ಅವ್ರಿಗೆ ಮುತ್ತು
ಏನ ಏನ
ಏ ನಮಗೆ ಭಾಳ ಬಾಯ್ ಮಾಡ್ತಿ.
ಏನು ಯಾವ ಬಾಯ್ ಮಾಡ್ತಾನ ಸರ?
ನಡೀರಿ.
ಏ ಸಾಹೇಬ್ರ ಹಿಡ್ಕೋರೆ.
ನಾ ಏ ಹಿಡಿಯುವಂಗಿಲ್ಲ ನನ್ನ, ನಾನಾಗಿ ಬರಾವ ಹಂಗ.
ಹಾ ನಡಿ ನಡಿ,
ಹಾ ನಡಿ.
ಹಾಂ, ಮತ್ತೆ ಮುಟ್ಟು ಸಟ್ ನೋಟ,
ಹಾ ನಡಿ. ಮಾತು ತಗೋ ಹಂಗೆ ತಗೋ, ನಮಗ ಬಾಯ್ ಮಾಡ್ತಿ.
ನೀ ಮತ್ತೆ ಮುಂದೆ ಮಾತಾಡಬೇಡ.
ಹಾಂ ನಡ್ರಿ ಈಗ. ಹದಿನೈದು ದಿವಸ ಆತ ಅವನವನ ಅಡ್ಡಿ ನಾಯಿಗಳು ಅಡ್ಡಾಡ್ದಂಗೆ ಅಡ್ಡಾಡಕೋತು ಮಣಿ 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 ಮಣಿ. ಏನು ಕಿಮ್ಮತ್ತಿಲ್ಲ?
ಏನು ರೊಕ್ಕ ತೊಗೊಂಡು ಏನು ಇವ್ರ ಜೋಡಿ ಏನು ಬಿಗ್ತಾನ ಮಾಡಿದ್ವು? ರೊಕ್ಕ ತೊಗೊಂಡು ಏನು ಜಾಮೀನು ಸಹಿ ಮಾಡೀನಿ, ಏನು ಏನು ಇವ್ರ ಮನಿ ಹೆಣ್ಣು ಮಾಡ್ಕೊಂಡಾನಿ, ಆ ನಮನಿ ಕಿಸ್ದಾಡ ಮಾತಾಡ್ತಾರೆ ನನಗೆ.
ಏ ನೀ ರೊಕ್ಕ ಸುದ್ದಿ ಮಾಡಿ ನೀ ಹೆಣ್ಣಿದ್ರ
ಆ ಚಿಪ್ಪಾಡ್ ಹಿಡಿಸಿಮಗ ಆಕಿ ಗಂಡ ಅವ ಕುಡಕ್ ಹಿಡಿಸಿಮಗ ರೊಕ್ಕ ತುಂಬಂಗಿಲ್ಲ, ಆಕೆ ಅಳುದು ಬಿಡುವಂಗಿಲ್ಲ. ಈ ಹಡ್ಸಿಗಂಡ ಮಕ್ಳು ಈ ಸಾಹೇಬ್ರು ನಾನು ಕಾಡುದು ಬಿಡುವಂಗಿಲ್ಲ.
ಏನ್ರಿ ಯಾಕೆ ಮಾತಾಡತ್ತ ನಮ್ಗೆ? ಇಲ್ಲ ರೊಕ್ಕ ಸುದ್ದಿ ಮಾಡಿ ನಡ್ರಿ, ಆದ್ರೆ ಬಿಗ್ತಾನ ಮಾಡ್ರಿ ಮಾಡಕ್ರಿ, ಆದ್ರೆ ಹೆಣ್ಣಿದ್ರ ಕೊಡಕಿರ ಆಮೇಲೆ ನಾವು ನೀವು ಹಂಗೆ.
ಎಲ್ಲಿ ಹೆಣ್ಣಿದ್ರ ನಾವು ಎಟ್ಟಿದ್ರು ನಮ್ಮ ಮನ್ಯಾಗ ಗಂಡ ಅದಾವ, ನೀವು ಹೆಣ್ಣಿದ್ರ ಕೊಡಕಿರ ನಮಗ.
ಏ ಹಾಟ್ಯಾ, ಬೆಳ ಬೆಳಗ್ಗೆ ಕುಡ್ಕೊಂಡ್ ಬಂದಿಲ್ಲ, ಮಾನ ಮರದಿಲ್ವಾ? ನಡಿ.
ನಡಿ ಈಚೆಗೆ, ಹೊಟ್ಟೆಗೆ ಅನ್ನ ತಿಂತ್ಯಾ ಏನ್ ತಿಂತ್ಯಾ?
ಏ
ನಡಿ ನಡಿ, ನೀನ್ ಬೀದ್ಗಿದ್ಯಾ ಹುಷಾರಾಗ್ ನಿಂತ್ಕ.
ನಾ ನಾನ್ ರಾಕ್ ನನ್ನ ಮಾತು ಅದನ್ನೇ ಕೇಳ್ದೆ.
ಆದ್ರೆ ಕುಡ್ಕೊಂಬಂದ್ ಇಲ್ಲಿ ಯಾಕೆ ಬಂದಿದ್ದಿ? ಎಲ್ಲರೂ ಸಾಯತಾನೆ ಹೋಗಿ.
ಮನಿ ನಂದಲ್ಲ.
ಅದಕ್ಕ ನೋಡು ಕರೆಕ್ಟ್ ನಿಂತ್ಕೊಳಕ್ ಬರ್ತೀಯ ನೀನ್. ಕುಡಿತ್ಯಾ? ಎಷ್ಟ್ ಎಷ್ಟ್ ಕುಡಿತೀಯ ನೀನು?
ನನ್ ಏ ನಿನ್ನವನ
ತಾಳು, ನಿನಗ್ ನಿನಗ್ ತಾಳ್ ಪರ್ಕೆ. ನಡಿ ನಡಿ, ಕುಡಿತ್ಯಾ? ಎಷ್ಟ್ ಕುಡಿತ್ಯಾ? ಎಷ್ಟ್ ಕುಡಿತ್ಯಾ? ಹಿಂಗ್ ಕುಡ್ಕೊಂಬಂದ್ರೆ ನನ್ ಯಾಕ್ ಮದ್ವೆ ಆಗಿ ನೀನು?
ಕುಡಿಯಾಕ ಸಂಬಂಧ ನನ್ನ ಮದುವೆಗೇನೆ
ಅಲ್ಲ, ಮನೆಗಿನ ಒಂದು ಸಾಮಾನ್ ಬಿಟ್ಮೇಲೆ ಎಲ್ಲ ತಗೊಂಡೋಗ್ ಮಾರಿದ್ದಿ, ಮತ್ತೆ ಆ ಬ್ಯಾಂಕ್ ನವ್ರು ಮನೆ ಬಂದ್ ನಿಂತ್ಕೊಂತ್ರಿ, ಹೆಂಗ್ ಸಾಲ ತೀರಿಸ್ಲಿ ನಾನ?
ತುಂಬಲ ನೀ
ನಾನೇನ್ ಕೆಲ್ಸಕ್ ಹೋಗ್ತೀನಿನಾ?
ಹೋಗು.
ಮತ್ತೆ ಎದಕ್ ನೀನ್ ನನ್ ಲಗ್ನ ಆಗ್ಬೇಕಿತ್ತ?
ಬಾಂಡೆ ತೆಕ್ಕಾಕ ಏನ್ ನಿನ್ನ
ಆ ಬಾಣಿ ಬಾಣತಿಗ ನೀ ನನ್ನ ಮದ್ವೆ ಆಗಿದೇನಾ? ಕೇಳರ್ ಕೇಳರ್ ಯಾರಿಲ್ಲ. ಅಲ್ಲ, ಕುಡ್ಬಿಟ್ಟು ಆ ಗಂಗವಂಗೆ ಏನೋ ಕೆಟ್ಟದಾಗೆಲ್ಲ ಮಾತಾಡ್ದಂತೆ ಮಾನ ಮಾನ ಮರ್ಯಾದಿಲ್ವಾ ನೀನು? ನಡಿ ನಡಿ ಆ ಕಡೆ, ನಡಿ ಆ ಕಡೆಗೆ. ಏ ಏನಂತ ತಿಳ್ಕೊಂಡಿದ್ಯಾ? ಆ ಎಷ್ಟ್ ಸಾಲ ಮಾಡಿದಿ?
ಕುಡ್
ಸಾಲ ನಾನ್ ತೀರಿಸ್ಲಾ?
ಕುಡ್ದ ನಿಷೇಧಾಗ ನೀ ನೀನು ತಿಳಿಲ್ಲ. ನಿನ್ನ ಮೋತಿ ಹಂಗೈತೆ, ಆ ಎಲ್ಲಿ ಮೋತಿ ಹಂಗೈತೆ, ಅದ್ರ ಸಂಬಂಧ ಅಕ್ಕಿ ತಕ್ಕ ಹೋಗಿನ್ನೆ.
ಏ ಏ ಏ, ಹೆಂಗ್ ಮಾತಾಡ್ತೀಯ, ಹೆಂಗ್ ಮಾತಾಡ್ತೀಯ ನೋಡು ನೀನು. ಥೂ, ನೀನ್ ಹಿಂಗೆ ಆಡ್ತೀನಿ, ನಾನ್ ತವ್ರ ಮನೆಗೆ ಹೋಗ್ತೀನಿ ನಾನು.
ಆಗ
ಮತ್ ನಿನಗ್ ಯಾರು ಬೇಸಾಕ್ತಾರೆ? ಆ ಗಂಗವ್ ತಕ್ ಹೋಗ್ತೀನಾ?
ಆ ರವ್ವಾಣ ಕರ್ಕೊಂಬರ್ತನ.
ಏ ಏ ಏ ಹಾಟ್ಯಾ ಹಾಟ್ ಔಟ ಪೂರಾಟ್ಯಾ, ಹೆಂಗ್ ಮಾತಾಡ್ತಿ? ಹೇಳ್ಬೇಕಲ್ಲಿ ಯಾರಿಲ್ಲ ನಿನ್ಗ? ಆ ಆ ನಡಿ, ಇಲ್ಲ ಸಾಯ್, ಬಾ ಬಾ, ಸಾಯ್ ಸಾಯ್ ಸಾಯ್. ಆಟ್ಯಾ ಪೂರಾಟ್ಯಾ ಹತ್ತಿ ಮಗ್ನೆ ಕೊಡ್ತು ಘಟನಾಗ್ ಬಿಟ್ಟೆ ನಿನ್ನವು.
ಏ ನಾವು ಬಡ ಕೊಂದೆ
ನೀನ್ ಇವತ್ತು ಸುಮ್ನೆ ಬಿಡಲ್ಲ. ಬಾಯ್ ಸಾಯ್ತೀನಿ, ಬಾಯ್ ಬಾಯ್.
ಬಿಡು, ನಾವು ಕೊಂದೆ ಬಿಡು, ಕೊಂದೆ ಬಿಡು,
ನಿನ್ನವ ನೀವ ಸಾಯ್, ನೀನ್ ಬದುಕೇಶ ಸಾಕ್ತ ಸಾಯ್ ಸಾಯ್ ನೀನು.
ಆ
ಉಯ್ಯು ಕೊಂದುಗಿತ್ತಳು.
ಬಿಡು,
ನಿನ್ನವ ನೀನ್ ಸಾಯಿ.
ಏ ಯಾವ ನವನ ಹಡ್ಡಿ ಕಚ್ ಕಳ್ತೆ ಹಡ್ಸ್ಕೊಂಡ್ ಮಗನ ಕಚ್ ಕಳ್ದದ್ನಿಲ್ಲ.
ನಿನ್ನವನು ಕೊಂದೆ.
ಏಯ್ ಥು, ಏ ಬಾರೋ.
ಹೋತ್ ಅವನ ಹಡ್ಡಿ ಎಲ್ಲಿ ಹಡ್ಸ್ಕೊಂಡ್ ಮಕ್ಳು ಗಂಟು ಬಿದ್ರು ಕಚ್ಚಿ ಕಳ್ಕೊತ.
ಏ ರೀ, ಒಳಗಡೆ ಹೋಗ್ರಿ ಬಾ. ಥೂ ಯಪ್ಪ, ಏನ ಅಸಹ್ಯ.
ಏ ಬಾಯ್ ಒಳಗೆ ಹೋಗಕ್ಕೆ ನೀನು ಚಡ್ಡಿ ಕಳ ಚಡ್ಡಿ ಹಾಕೋತಾನೆ ನೀ ಅಂದವಳೆಲ್ಲ.
ಸ್ವಲ್ಪ ಮರ್ಯಾದೆ ಮರ್ಯಾದೆ ನೋಡ್ರಿ. ಅದು ಏನದು?
ಮರ್ಯಾದೆ ನೀನ್ ಜಟ್ ಮರ್ಯಾದೆ ಕೊಡೋದಿಲ್ಲ, ಗಂಡನ ಕುತ್ತಿಗೆ ಹೆಚ್ಚುಕೊಲಾತಿ.
ಏ ಉಸುಳೆ ಮಗ ಕುಡ್ದು ಕುಡ್ದು ಕುಡ್ಕೊಂಡು ಅಲ್ಲಿ ಇಲ್ಲಿ ಎಲ್ಲ ಬಿದ್ ಬರ್ತಾನೆ, ಅದಕ್ಕೆ ಹೊಡ್ಯಾಕತ್ತೀನಿ ನಾನು.
ಕಾಕ
ನಿನ್ನ ಹಿಡ್ದವಳು ಕಾಕ ಐತಿ ಕಾಕ.
ಅರವತ್ತಲ್ಲ ಅಟ್ಟ ಮೂರೂರು ಕ್ವಾರ್ಟರ್ ಕುಡ್ದು ಅದ್ರ ಸಂಬಂಧ ಬಿಡಿ ಅಂತಾಳ.
ಇವ್ ಹಿಂಗ ಇಪ್ಪತ್ತು ಸಲ ಬೆಳಗ್ಗಿಂದ ಸಂಜೆ ತನಕ ಕುಡ್ಕೋತ ಕೂತ ನಮ್ದು ಬ್ಯಾಂಕ್ ಸಾಲ ಯಾವಾಗ
ನೋಡ್, ಸರಿಯಾಗಿ ನಿಂತ್ಕೊಳಕ್ ಆಗ್ತಿಲ್ಲ ಅವನು.
ಏ ಮಕ್ತುಮವ್ರ, ನಾವ್ ಏನ್ ಹೇಳ್ತೀನಿ ಈಗ ಪೈಲಕ ಬರ ಬರಸತಕ ಮಿತ ಹಾಡ ಇವ್ರದ.
ತೀರ್ಸ್ತಾನ್ರಿ ಇವ?
ನೀ ಯಾವ
ಏ ಕಲವಕ್ಕ, ನೀ ಏನ್ ಬರೀ ಜಗಳಾಡೋದು ಮಾಡ್ತಿರ್ತಿಲ್ಲ ಬಂದಾಗೊಮ್ಮೆ.
ಏ ನಿನ್ನ ಹೆಂಡತಿಗೆ ಸಾಲ ಕೊಟ್ಟವರು
ನೀ ಯಾವ
ಬ್ಯಾಂಕ್ದಾಗ ಸಾಲ ತಗೊಂಡ್ ಕೊಟ್ಟು ಮ್ಯಾನೇಜರ್ ಅದನ್ನ.
ಅವ್ರ ಅವ್ರ ಕಡೆ ಯಾಕೆ ಸಾಲ ಹಸ್ಕೊಂಡೆ?
ನಿನ್ ಸಂಬಂಧ ಸಾಲ ಇಸ್ಕೊಂಡಿ.
ಏ ಬರೀ ಹಿಂಗ್ ಜಗಳಾಡೋದು.
ಅವನು ಹಿಡ್ದವನ ಹಡ್ಡಿ ತಂದ. ಏ ಪಿಸರ ಹಡ್ಸಿ ಮಕ್ಕರೇ ಇರುದ ಇಪ್ಪತ್ತು ಗುಂಟೆ ಹೊಲ ಆಯ್ತು ನಿಮ್ಮ ಹಿಡ್ದವಳ ಗುದ್ನ ಹಡ್ಡಿ ತಂದ. ಏ ಯವ್ವ ನಿನ್ನ ಮೋತಿ ನೋಡಿ ನಾನ ಜಾಮೀನ್ ಸಹಿ ಮಾಡೇನೆ.
ಹ್ಮ್ ಅದಕ್ಕ
ಇವ್ ಸಾಲ ಕೊಟ್ಟ ನಿಂಗ?
ನಿನ್ನೇನ್ ಯಾರು ಸೈನ್ ಮಾಡಂತ ಹೇಳಿದ್ದು? ನಿನಗ್ ಗೊತ್ತಿದ್ದಾನೆ ನನ್ ಗಂಡ ಯಾವ ನಮ್ಮನೆ ಕುಡಿತಾನಂತ ಗೊತ್ತಿದ್ದು ಗೊತ್ತಿದ್ದು ನೀನ್ ಸೈನ್ ಮಾಡಿದ್ದಿ. ನಾನು ಹೊಯ್ಕೊಳ್ಳಿ ನೀವಾಗ ನೋಡಿ ಹಿಂಗ್ ಕುಡ್ಕೊಂಬಂದ್ ನಾನು ಕೆಲ್ಸಕ್ ಹೋಗ್ಲಾ?
ಏನು ನೀನ್?
ನೋಡಮ್ಮ, ನೀವು ಲೋನ್ ತಗೊಂಡ ಎರಡು ವರ್ಷ ಆತ್ರಿ, ಇಲ್ಲಿ ತನ ನೀವು ಅಮೌಂಟ್ ಅದು ಏನು ಕಟ್ಟಿಲ್ಲ. ಇವತ್ತು ನಿಮ್ದೆಲ್ಲ ನಮ್ದು ಪೂರ್ತಿ ಲೋನ್ ಎಲ್ಲ ಕ್ಲಿಯರ್ ಮಾಡ್ಬೇಕು ನೀವು.
ನೋಡಿ ಸ್ವಾಮಿ, ನಮ್ಮ ಹತ್ರ ದುಡ್ಡಿಲ್ಲ.
ಏ ಯವ್ವ ನೆಲ ಮನುಷ್ಯ ಏ ನಿಲ್ರಿ ಸಾಹೇಬ್ರ ನಿಲ್ರ, ಮನುಷ್ಯ ಹುಟ್ಟಿದ್ದು ನನಗೆ ಹುಟ್ಟಿದ್ದು.
ಲೋನ್ ತಗೋಬೇಕಾದ್ರೆ ವಿಚಾರ ಮಾಡ.
ನೀ ಮೊದಲು ನನಗೆ ಹೇಳ, ಅಲ್ಲಿ ಬ್ಯಾಂಕ್ನ್ಯಾಗ ಕುತ್ಕೊಂಡ ಇನ್ನೊಬ್ಬ ಯಾರ ಜಾಮೀನು ತಗೊಂಬ ನಾನು ಅಣ್ಣಾರಿ ಜಾಮೀನು ಸಹಿ ಮಾಡ್ಬೇಡ್ರಿ, ಅರವತ್ತು ಸಾವಿರ ರೂಪಾಯಿ ಲೋನ್. ಈಗ ಅಣ್ಣಾರಿ ಪದ್ಧತಿ ಮಾತಾಡೋಣ, ಈಗ ತುಂಬುತ್ತಾಳತ್ತ ನಾ ಹಾಕಿನ ಒಂದು ರೂಪಾಯಿ ತುಂಬಿದಿ.
ರೊಕ್ಕ ಇಲ್ರಿ, ರೊಕ್ಕ ಇಲ್ಲ. ರೊಕ್ಕ ಇದ್ರೆ ನಾನು ತುಂಬ್ತಾ ಇದ್ದೆ. ಈ ನನ್ ಮಗನ್ ಕಟ್ಕೊಂಡು ನೋಡು, ನನ್ ಜೀವನ ಪೂರ್ತಿ ಬರೀ ಒಡಿಯೋದು ಬಡಿಯೋದು, ಟೆನ್ಷನ್ ಆಗಿ ಸತ್ತೇ ಹೋಗ್ತೀನಿ ನಾನು, ಹಂಗಾಗೈತಿ.
ಏ ವಾ ಸುಮ್ಮನೆ
ಈಗ ಅವ್ರು ತುಂಬ್ರಿಲ್ಲ ಅಂದ್ರೆ ನೀವು ಜಾಮೀನ್ ಸಹಿ ಮಾಡಿರಿ, ಮಕ್ತುಮವ್ರ ನೀವು ತುಂಬಬೇಕಾಗತ್ ನೋಡ್ರಿ.
ಏ
ಓ ದೇವ್ರ.
ನೋಡು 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 ನೋಡು, ನಿನ್ನ ಕಟ್ಕೊಂಡು ನನ್ನ ಯಾವನ್ ಯಾವನ ಹತ್ರ ಏನೇನ್ ಅನ್ನಿಸ್ಕೊಂತೀನಿ, ಮಾನ ಮರ್ಯಾದಿಲ್ವಾ? ಗೂ ಬೆಟ್ಟಲ್ಲ ನಿಂತಿದ್ಯಲ್ಲ, ಮಾತಾಡ್ಲೆ.
ಏ ಕಡಿ ನಿನ್ ಹೆಂಡ್ತಿ ಕೊಲ್ತಾಳು ಇಲ್ಲೋ ಗೊತ್ತಿಲ್ಲ, ನಾ ಮಾತ್ರ ನಿನ್ನ ಕೊಂದ ಬಿಡವನ.
ರೊಕ್ಕ ಏನು ಮಾಡಿದ ಕಾಕ ನೀನು ಹಂಗೆ ಮಾಡತಿ.
ಮೊದಲು ಲೋನ್ ಕ್ಲಿಯರ್ ಮಾಡಿ ಮುಂದೆ ಕೊಲ್ಲದು ಬಿಡುದು ವಿಚಾರ ಮಾಡ್ರಿ ನೀವು. ಫಸ್ಟ್ ಲೋನ್ ಕ್ಲಿಯರ್ ಮಾಡ್ರಿ.
ನಾವು ನಿನ್ನ ಹಿರ್ದವನ ಅಡ್ಡಿ ನಿಲ್ಲು, ಸುಮ್ಮರ್ ನಿಲ್ಲ. ಏನ್ ನಡ್ಸಿದ್ದು ಚಿಪ್ಪ ಹಿಡ್ಸಿ ಮನೆ ಚೀಡ ಬಾ
ಏ ಮಕ್ತುಮರ ಕುಣಸ್ರ ಒಂದ್ ಕಡೆ ಕುಣಸ್ರೇ, ನಮ್ದು ಯಾರು ಮಾತಾಡ್ರಿ ನೀವು ಜಗಳ.
ಇಲ್ಲಿ ಕುಂಡ್ರ ಇಲ್ಲ.
ಅವನಿಗೆ ಕೂತ್ಕೊಳಕ್ ಆಗಲ್ಲ, ಮನಿಕಂತಾನಷ್ಟೇ.
ಏ ಮಲ್ಕೋಬೇಡ, ಏ ಪಿಸರ್ ಮಗನ ಕುಂಡ್ರ ಕುಂಡ್ರ.
ಏ ಮಲಗಿಸ್ಬಿಡ್ರಿ ಅವನ. ನಮ್ದು
ನೈಟಿ ತಂದೆ
ನೈಂಟಿ
ಏವ ನಾನು ನಿನ್ನ ಜಾಮೀನು ಏನು ಕೈ ಮುಗಿ ಕೈ ಮುಗಿತೇನು ಯವ್ವ, ನನ್ನ ಅವರ ಬಿಡುವಾರ. ಒಂದು ಸವನ ಹಿಂಗೆ ಗೋನ್ ಹಿಡ್ದು ಹಿಂಗೆ ಎಳ್ಕೊಂಡ್ ಬರತ್ತಾರ ನನ್ನ.
ಏ ನೋಡು, ಯಾವ ನನ್ ಮೈ ಮುಟ್ಟಾಕತ್ತಾರ ನಿನ್ ನಾವು ನೀನ್ ಹಂಗ ನೋಡು.
ಏ ಯವ್ವ, ಯಾವ ಮೈ ಮುಟ್ಟಾಕೇನಾ, ಯಾವ ಮೈ ಮುಟ್ಟಾಕೇನಾ? ನಿನ್ನ ಗಂಡನ ಅಪ್ಪನ ಇದ್ರದ್ದು ಜಾಗದಾಗ ಅದಾನೆ ತಿಳ್ಕೊ.
ಹ್ಮ್ ಅದ್ ನೋಡು ನೋಡಿ, ನಾನು ನಿಮಗ್ ಕೈಯೆಲ್ಲ ಕಾಲಿಗೆ ಬೀಳ್ತೀನಿ.
ಹಾ ಹಿರಿ ಮನುಷ್ಯ ಅದಾನೆ.
ಇವಾಗ ನಮ್ಮ ಹತ್ರ ರೊಕ್ಕಿಲ್ಲ ನಮಗ್. ನೋಡು ನೋಡು, ಕಾಲಿಗೆ ಮನಿಕಂತಾನೆ. ಇಂತ ನನ್ ಮಗನ್ ಕಟ್ಕೊಂಡ್ ನಾನ್ ಏನ್ ಮಾಡ್ಲಿ?
ಅವ್ರ ಅವ್ರ ರೊಕ್ಕ ತುಂಬಲಿಕ್ಕ ನೀವು ಮಾತ್ರ ರೊಕ್ಕ ತುಂಬಬೇಕ್ರಿ ಇವತ್ತು. ಅವ್ರ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನೀವು ಜಾಮೀನ್ ಸಹಿ ಮಾಡಿರಿ, ನೀವು ರೊಕ್ಕ ಕೊಡ್ಬೇಕು.
ಏ ನಿಲ್ರಿ ಸಾಹೇಬ್ರ ನಿಲ್ರಿ ಒಂದ್ ಸ್ವಲ್ಪ. ಏ
ಈಗ ಒಂದ್ ಕೆಲ್ಸ ಮಾಡಿರಿ, ನಿಮ್ ಹತ್ರ ದುಡ್ಡು ಎಷ್ಟೈತೆ ಕೊಟ್ ಕಳಿಸ್ರಿ, ನನ್ ದುಡ್ಡು ಅಡ್ಜಸ್ಟ್ ನಾನ್ ನಿಮಗ್ ಕೊಡ್ತೀನಿ.
ನನ್ನ ಕಡೆ ದುಡ್ಡು ಎಟ್ಟದಾವ್ ನಾ ಕೊಟ್ಟು ಕಳ್ಸಲಿ?
ಎಷ್ಟು ಮಾಡ್ರಿ?
ಈಗ ಅಯ್ಯೋ ಸಮಾಧಾನಕ್ಕೆ ಎಷ್ಟೈತೆ ಅಷ್ಟ್ ಕೊಟ್ ಕಳಿಸ್ರಿ. ಆಮೇಲೆ
ನೀನೇನ ಏನು ನೀ ನನ್ನ ಸ್ವಾದರ ಮಾವನ ಮಗಳ?
ಇದು ಸಮಾಧಾನಕ್ಕೆ ಅಷ್ಟಿಷ್ಟೆಲ್ಲ ಏನ್ ರೊಕ್ಕ ತಗೊಳ್ಬೇಡ್ರಿ.
ಹಾ ನೀ ನನ್ನ ಸ್ವಾದರ ಮಾವನ ಮಗಳ
ಮುತ್ತವರ ಪೂರಾ ಲೋನ್ ಎಲ್ಲ ಕ್ಲಿಯರ್ ಮಾಡ್ಸ್ರಿ. ಈಗ
ಏ ಏಟ್ ಐತಿ ನಿಂದ? ಏಟ ನಿಂದ?
ಅರವತ್ ಸಾವಿರ ರೂಪಾಯಿ.
ಅರವತ್ತು ಸಾವಿರ ಐತು.
ಅರವತ್ತು ಸಾವಿರ ಚಿಲ್ಲರ ಅರವತ್ತು ಸಾವಿರ.
ಹಾ
ಏ ಎಲ್ ತಂದಿ ಅಷ್ಟೊಂದ್ ದುಡ್ಡು?
ಏನ್ರಿ ಸರ್ ಚಿಲ್ಲರ್ ಅನ್ನತನಲ್ಲ ಇವ.
ಮಚ್ಚ ನಿನ್ನ ಅವನ
ಅದ ಚಿಲ್ಲರ ಅರವತ್ ಸಾವಿರ ರೂಪಾಯಿ ಕೊಟ್ಬಿಡಪ್ಪ, ನಮ್ದು ಲೋನ್ ಮುಟ್ತೈತಿ, ನಾವು ಹೋಗ್ಬಿಡ್ತೀವಿ.
ತಂದದ್ಯಾ?
ಗಪ್.
ಹೇ ಸಾಹೇಬ್ರು ಭಾಳ ಚಲೋ ಆತು ದೇವ್ರ, ನನ್ನ ತಲೆಯಾಗಿನ ಹುಳವಾದು.
ಖರೇನಾ? ಏ ಎಲ್ ತಗೊಂಬಂದಿ? ನಂಗೆ ಹೇಳಿಲ್ಲ ನೀನ.
ಏ ನಿಮ್ಮಂಗಪ್ಪ
ಅಯ್ಯಪ್ಪ ದೇವ್ರ, ಗಂಡು ಮಗನೇ ಹುಟ್ಟಬೋದ್ನಿ.
ತೆಗಿಯೋ ಪಾಟ್ನ ತೆಗೀನ.
ಇದ್ರಾಗ ಇದಪ್ಪ ಮೂರು ರೂಪಾಯಿ ಮುಂದಿನ ದೀಪಾವಳಿ ಬಂದು ಹರ್ಕೋ.
ಏನ್ರಿ ಮತ್ತವ್ರ ಏನ್ ಮಾತಾಡ್ತಾರೆ ಕಸ್ಟಮರ್?
ಏ ಮಕ್ತುಮವ್ರ ಏನ್ ಮಾತಾಡೋ ಮಾತಾ ಸಾಹೇಬ್ರಿಗೆ ಯಾಕಡೆ ಮಾತಾಡ್ತಾರೆ ಎತ್ತ ಏನವ್ರ?
ಹಾ, ಇಂಥವ್ರಿಗೆಲ್ಲ ಲೋನ್ ಕೊಡಿಸ್ತೀರಿ?
ಸಾಹೇಬ್ರು ನಿಮಗೆ ಮಾತಾಡಿಲ್ಲ ಗಪ್ರ.
ಏ ಬಿಡ್ರಿ, ಸಕ್ಕಿತೋದನು ನನ್ ನನ್ ಗಂಡ ಬೇಕು.
ಇನ್ನ ಇನ್ನ ಲೋನ್ ಮುಟ್ಟಿಲ್ಲಪ್ಪ, ಹಿಂಗ ದನ ಬಡ್ದಂಗ್ ಬಡಿಬೇಡ್ರಿ.
ಅರವತ್ ಏ ನಿಲ್ಲಪ್ಪ, ಅರವತ್ ಸಾವಿರ ರೂಪಾಯಿದಾಗ ಒಂದು ಸ್ಟಾರ್ ಕೊಟ್ಟ
ಐದು ರೂಪಾಯಿ.
ಉಳಿಕೆದ್ ಹರ್ಕೊ ಅಂತ
ಐದು ರೂಪಾಯಿ ಮುರ್ಕೋ, ಮುಂದಿನ ದೀಪಾವಳಿಗೆ ಬಂದು ಹರ್ಕೋ ಆತ.
ನೋಡ್ರಿ ಹಿಂಗ್ ಮಾಡ್ತಾರೆ. ನೀವು ನನಗ್ ದುಡ್ಡು ಕೊಡಿ ಅಂದ್ರೆ ಎಲ್ಲ ತಗೋ ಬರ್ಲಿ, ಇಂತ ಗಂಡನ್ ಕಟ್ಕೊಂಡಿದೀನಿ, ನಾ ಏನ್ ಮಾಡ್ಲಿ ಹೇಳ್ರಲ್ಲ.
ಏ ಯವ್ವ, ನಾನ ಸಿಕ್ಕಿನೇನ ನಿನಗ? ಜಾಮೀನ್ ನಿನಗೆ ಬ್ಯಾರೆದವ್ರು ಸಿಗ್ಲಿಲ್ಲ ಅದು ಸಾ.
ಆ ಟೈಮಲ್ಲಿ ನೀವು ನನ್ ಪಾಲಿನ ದೇವ್ರಾಗಿದ್ರಿ, ಏನ್ ಮಾಡೋದ್ ಹೇಳ್ರಿ.
ಅಯ್ಯೋ ಯವ್ವ, ಹಿಂಗೆ ಹಿಡಿಬೇಡ, ಹಿಂಗೆ ಹಿಡಿಬೇಡ, ಮತ್ತೊಬ್ರಿಗೆ ಮಾಡೋದಾಕೈತಿ. ನಾನು ಜಾಮೀನ ಒಟ್ಟ ಹಿಡಿಯಾಕ ಹೋಗ್ಬಾಡ್ಡಿ ನಾನು.
ಈಗ ಸಾಲಗಾರ ಕ್ಲಿಯರ್ ಮಾಡ್ಬೇಕು ಒಂದು ಇಲ್ಲ ಜಾಮೀನ್ ನೀವು ಸಹಿ ಮಾಡಿದ್ರೆ ನೀವು ಕ್ಲಿಯರ್ ಮಾಡ್ಬೇಕು.
ಏ ಮತ್ತನೂರ ಅದ ಹೊಲ ಹಾಕ್ ನೀಡ್ರಿ, ಅರ್ಧ ಎಕರೆ ಅದ ಬಡ್ಡಿ ಹಾಕ್ ನೀಡ್ರಿ ನೀವು.
ಇವತ್ತು ಲೋನ್ ಕ್ಲಿಯರ್ ಆಗ್ಬೇಕ್ರಿ.
ಏ ಏನ್ರೀ ಸಾಹೇಬ್ರ, ಏನು ನೀವು ಏನೇನು ಮಾತಾಡ್ತೀರಿ ನೀವು? ಹೊಲ ಯಾಕೆ ಬಡ್ಡಿ ಹಾಕ್ರಿ?
ಮತ್ತ ಕೊಡಂಗಾರ ರೊಕ್ಕ ಏನ್ ಸಂಗಾರ?
ನಾವು ಜಾಮೀನ್ ಹೆಂಗದಲ್ಲ, ನಮ್ಮನ್ನ ಹೆಂಗ್ ಕಾಡತ್ತೀರಿ? ಅವ್ರನ್ನ ತೊಗೊಂಡ್ ಹೋಗ್ರಿ, ಅವಕ್ಕೆ ಗಂಡನ ಒಯ್ರಿ.
ಆಕಿ ಗಂಡ ನಮ್ಗೇನ್ ಸಂಬಂಧ ಇಲ್ಲ.
ರೂಲ್ಸ್ ಪ್ರ ರೂಲ್ಸ್
ಈಕ ಏನಾರ ಹಂಗಲ್ರಿ ಸಾಹೇಬ್ರ,
ಕಾಗದ ಪತ್ರದ ನೀನ ತುಂಬಬೇಕ.
ಪ್ರಕಾರ ಅವ್ರು ತುಂಬಲಿಲ್ಲ ಅಂದ್ರೆ ಜಾಮೀನ್ದಾರ ಅದಕ್ಕೆ ಅಷ್ಟು ಪೂರಾ ತುಂಬಬೇಕಂತ ಇರ್ತೈತೆ ಅದು. ಅದಕ್ಕೆ ಜಾಮೀನ್ ಸಹಿ ಮಾಡಿಸಿರ್ತೈತಿ ಇನ್ನೊಬ್ರದ್ದು. ಅವ್ರು ಕೊಟ್ಟಿಲ್ಲ ಅಂದ್ರೆ ನೀವು ಕೊಡ್ಬೇಕು.
ಹಂಗಲ್ರಿ, ರೊಕ್ಕ ತಗೊಂಡ ಅವ್ರ ಸತ್ ಹೋದ್ರಂದ್ರ ನಾವು ತುಂಬುತ್ತಿರ್ಲ ಜಾಮೀನ್ದವ್ರ, ಅವ್ರ ಸತ್ತಿಲ್ರಿ ನಾ.
ಟೈಮ್ ಆಗೈತಿಲ್ಲ, ಲೋನ್ ರಿಕವರಿ ಟೈಮ್ ಆಗೈತ್ಲ.
ಅದಕ್ಕೆ ನಾ ಏನ್ ಮಾಡ್ಲಿ? ಅಕ್ಕಿಗೆ ಇದನ್ನ ಹಾಕ್ರಲ್ಲ ನೀವು.
ಹೋಗ ಎಣ್ಣೆ ಕುಡಿ, ಹೋಗ ಎಣ್ಣೆ ಕುಡಿ.
ಆಕಿಗೆ ಯಾಕೆ ಹಾಕೊಂಡ್ರೆ? ಆಕಿ ಕಡೆ ರೊಕ್ಕ ಇಲ್ಲ.
ಯಾಕ್ರೇನಿ?
ಏನ್ ಎಣ್ಣೆ ಕುಡಿತಾರಪ್ಪ?
ಅಟ್ರಾ ಟಾಪ್ ಎಣ್ಣೆ ಕುಡಿ, ಎಣ್ಣೆ ಕುಡಿ. ನಮ್ಮ ಏನ್ ಅರವತ್ತಕ್ಕೆ ಅರವತ್ತು ನಿನಗೆ ಬೀಳ್ತೈತಿ ನೋಡಿದೆಲ್ಲ.
ಏ ಯಾವಾಗ ಕುಡ್ದಿ? ನಿನ್ನ ಕೈ ಮುಗಿತು ಕುಡ್ದಿಲ್ರಿ
ಏ ನಾವ್ ನೀರ್ ಅನ್ನಕತ್ತಾನ, ನೀರ್ ಅನ್ಬಿಟ್ಟು ಎಣ್ಣೆ ಅನ್ನಕತ್ತಾನ, ನೀವ್ ತಪ್ಪ ತಿಳ್ಕೊಬೇಡ್ರಿ. ಈಗ ನಮ್ಮ ಹತ್ರ ದುಡ್ಡು ಇಲ್ರಿ, ನೀವೇನೇ ಹೊಯ್ಕೊಂಡು ನಮ್ಮ ಹತ್ರ ಒಂದ್ ರೂಪಾಯಿ ದುಡ್ಡಿಲ್ಲ. ಬೇಕಿದ್ರೆ ಇವ್ನನ್ ಕರ್ಕೊಂಡ್ ಹೋಗ್ತೀರಾ ಕರ್ಕೊಂಡ್ ಹೋಗ್ರಿ, ನನ್ಗಂತೂ ಬೇಡ.
ಇಂಥವನ್ ಜೋಡಿ. ಏ ಯವ್ವ ಗಪ್ಕೊಂಡ್ರ ನೀನ.
ಏ ಕಲ್ಲವ, ಆ ಗಂಡನ ಎದಕರೆ ಮಾಡ್ಕೊಂಡಿ ಹೆಣಗುಣಿ ಏನಂತವನ
ಅಯ್ಯ ನಂಗೆ ಗೊತ್ತಿಲ್ಲ, ಕಟ್ಕೊಂಡಾದ್ಮೇಲೆ ಗೊತ್ತಾಗಿತ್ತು ಈ ನಮ್ಮನಿ ಕುಡಿತಾನಂತ.
ಏ ಪಿಸರ್ ಹಡಿಸಿ ಮಗನ, ರಾತ್ರಿ ಯಾರ ನಿಶೆ ಇಳಿಸ್ತೀವಿಲ್ಲೋ,
ಇಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿತಿರ್ತಾನ.
ಮತ್ ನಿನ್ ಗತಿ ಹಂಗ?
ನನ್ಗತೆ
ಎರಡ್ರಂದಮ್ಮ
ಅಲ್ಲಪ್ಪ, ಇಷ್ಟು ಕುಡಿ ಬದ್ಲಿನಿ ಇದನ್ನ ರೊಕ್ಕ ಬ್ಯಾಂಕಿನ ತುಂಬಿತ ನಿಂದು ಲೋನ ಮುಟ್ತಿತ್ಲ, ನಾವ್ಯಾಕೆ ಇಲ್ಲಿ ಮನಿಗೆ ಬರ್ತಿದ್ವು?
ಎರಡು ರೊಕ್ಕ ನೀವು ಕೊಟ್ಟದೆ?
ಬ್ಯಾಂಕ್ದಾಗ ಸಾಲ ತಗೊಂಡ್ ಏನ್ ಮಾಡಿದೆ? ಇದನ್ನ ಅರವತ್ತು ಸಾವಿರ ರೂಪಾಯಿ ಕುಡ್ದೆಲ್ಲ ಹಾಳು ಮಾಡಿದೇನ?
ಯಾರಿಗೆ ಕೊಟ್ಟದ ರೊಕ್ಕ?
ಸರ ಅವನ ಜೋಡೆ ಬಾಡ್ ಬಿಡ್ರಿ ಅವನ ಮತ್ತ ಅವನ ಜೋಡೆ ಏನ್ ಮಾಡ್ತಾರೆ?
ಏ ಇವನ್ ಬಿಡ್ದೋಡಿ ಬಿಡ್ರಿ.
ಈ ಜಾಮೀನ್ದಾರ್ ತಗೊಳ್ರಿ, ನಾವ್ ಹೋಗೋಣ ಬ್ಯಾಂಕಿಗೆ.
ಏ ಮಕ್ತುಮರ
ಏ ಯವ್ವ, ನಿನಗ್ ಕೊಟ್ಟದು ರೊಕ್ಕ ನಾವ, ನಿನಗ ನಾನು ಜಾಮೀನಾಗಿದ್ದೀನಿ. ಹಾ, ನಿನಗ ನಾ ಜಾಮೀನಾಗಿ.
ಆಗಿದ್ದೀರಿ, ಯಾರಿಲ್ಲ ಅಂದಿದ್ದು.
ಇವು ನಿನ್ನ ಕೈ ಅಲ್ಲ, ಇವು ನಿನ್ನ ಕಾಲ್ವಾ ಕಾಲ.
ನಾನ್ ಡೈರೆಕ್ಟ್ ನಿಮ್ ಕಾಲಿಗೆ ಬೀಳ್ತೀನಿ. ನಮ್ಮ ಹತ್ರ ನಮ್ಮ ಬರೀಲಿ ಬರೀ ನಮ್ಮ ಹತ್ರ ಮಾತ್ರ ರೊಕ್ಕ ಇಲ್ಲ.
ಹಂಗಲ್ಲ ಸರ, ಇವ್ರದ್ದು ಏನೈತಿ ಗೊತ್ತೈತಂದ್ರ ನಾಟಕದ ನೀ ಸತ್ತಂಗ್ ಮಾಡು, ನಾ ಅತ್ತಂಗ್ ಮಾಡ್ತಾನ ಅಂತ ನಾಟಕ ನಡ್ಸ್ಯಾರ ಇವ್ರಿಬ್ರು.
ಏ ನೀನ್
ಯಾರ್ಯಾರ
ಏ
ಅನ್ನ ಬಾಯಲ್ಲಿ ಏನ್ ಮಾತಾಡ್ತೀರಿ? ರೊಕ್ಕ ಇಲ್ಲ ಅಂತ ಹೇಳಕತ್ತಿಲ್ಲ
ಯಾರ್ಯಾರ?
ನೀವ ಇಬ್ರು ಆಕಿ ನೀ ಕಾಲ್ ಬಿದ್ದಂಗ್ ಮಾಡುದು, ಆಕಿ ನಿನ್ನ ಕಾಲ್ ಬೀಳುದು, ಇದೇ ನಾಟಕ ನಡಿಸೀರನ?
ಏನ ನಾವು?
ಏ ನೀ ಬ್ಯಾಂಕ್ ನಾವಾದ್ರ ನಾಳೆ ನೋಡ್ತೇನೆ ನಿನ್ನೆ, ಮತ್ತೆ ನನ್ನ ತಲೆ ಕೆಡಿಸ್ಬೇಡ, ಮತ್ತೆ ಸುಳ್ಳು ಹೇಳ್ತಾನ
ಇವತ್ತಂತೂ ಲೋನ್
ಏ ನೀನ್ ನಾ ನೋಡುವಲ್ಯಾಕ ನಮ್ಗೆ ಇವತ್ತು ರೊಕ್ಕ ಕೊಡು, ನಾವು ಹೋಗ್ಬಿಡ್ತು.
ನಾ.
ನಿಮ್ನ ಯಾಕೆ ಹೇಳುನಪ್ಪ? ನಮ್ ರೊಕ್ಕ ಕೊಟ್ರ ನಿಮ್ ಜೋಡ ನಂದೇನೈತಿ ಹೇಳು?
ರೊಕ್ಕ ಕೊಟ್ರೆ ನಾವ್ಯಾಕೆ ನಿಮ್ಗೆ ಇಲ್ಲಿ ತನಕ ಬರ್ತೀವ್ರಿ? ನೀವು ಜಾಮೀನ್ ಸಹಿ ಮಾಡಿದ್ರೆ ನೀವು ರೊಕ್ಕ ಕೊಡ್ಬೇಕು.
ಸಾಹೇಬ್ರ ನಿಲ್ರಿ ನಿಲ್ರಿ, ಅದು ಏನಾರ ಆಗೈತಿ ತಿಳ್ಕೊನು, ಆ
ಹಾ
ಆಕಿ ಹೇಳ್ರಿ ಕೇಳ್ರಿ.
ರೊಕ್ಕ ತಂದು ಏನ ಮಾಡ್ಲಿ ಅದನ್ನಾರ ತಿಳ್ಕೊನು.
ಹಾ
ಹಾ ತಿಳ್ಕೊರಿ ಏನ್ ಮಾಡ್ಯಾರ.
ಈ ಪಿಸ್ರ ಮೊಮ್ಮಗ ಹಿಂಗ್ಯಾಕೆ ಅಡಿಗಾಡತಾನ ಇದನ್ನ ತಿಳ್ಕೊಂಡ್ ನಿಲ್ರಿ.
ಹಾ
ಹೇಳಿ ಏನ್ರಿ ಏನತ್ತಂತ?
ಹೇಳುವ
ಅರವತ್ತು ರೂಪಾಯಿ ತಗೊಂಬಂದ್ವಾ, ಇವಂದು ಕುಡ್ದು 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 ಲಿವರ್ ಹಾಳಾಗಿತ್ತ, ಅದೊಂದ್ ಇನ್ನೊಂದ್ ಎಕ್ಸ್ಟ್ರಾ ಹಾಕ್ಸ್ಬಿಟ್ನ. ಆಮೇಲೆ ಇವನ್ಗೆ ಬರೀ ಇವನ್ಗೆ ಅದಾದ್ಮೇಲೆ ಕುಡಿಬೇಕು ಅಂತ ಇವನೇ ದುಡ್ಡು ತಗೊಂಡ್ ಹೋಗ್ತಾನ.
ಇನ್ನ ಹತ್ರ ಹಚ್ಬೇಕು.
ನೀ ಅದ ರೊಕ್ಕಲೇ ಲಿವರ್ ಹಾಕ್ಸಿದಿ ಒಂದ ಮಿಟ್ನೆಲ್ಲ.
ಹಾ ಎಲ್ಲಿಗೊಂಟ್ರಿ?
ನೆಲ್ ಬಾಯ್ನಿ ಕುರಿಪಿ ಅಂಗಿ ಕಡೆ ನಿನ್ನ ಹಿರಿದವ.
ಏ ಏ ಬಿಡ್ರಿ,
ಏ ಇಲ್ಲ ಪ್ರಸಾರ, ಇಲ್ಲ ಇಲ್ಲ, ನಿಮ್ಮ ಅರವತ್ ಸಾವಿರ ರೂಪಾಯಿ ನಾ ತುಂಬತ್ರ ಕೈ ಇಲ್ಲಿ. ಆ ಅರವತ್ ಸಾವಿರ ರೂಪಾಯಿ ಲಿವರ್ ಹಾಕ್ಸಾಳಕ್ಕೆ ಅದನ್ನ ನಾ ತಕ್ಕೋವ.
ಅರವತ್ ಸಾವಿರ ರೂಪಾಯಿ ಅಲ್ರಿ. ಏ ಇಲ್ಲಿ
ಅರವತ್ತು ಸಾವಿರ ತೆಗೆಸ್ಕೊಡ್ಬೇಕು ನೋಡ.
ಇವ್ರ
ಕೇಳಿಸ್ಕೊರಿ, ಇಲ್ಲಿ ಕೇಳಿಸ್ಕೊರಿ, ಹಂಗ್ ಮಾಡ್ಬೇಡ್ರಿ, ಕೇಳಿಸ್ಕೊರಿ, ನಾನು ಹೇಳ್ತೀನಿ.
ಏ ಮಕ್ತುಮವ್ರ ನೀವು ನಾಚಿಕೆ ಒಬ್ರು ಏನಾರ ಐತನ?
ಅರವತ್ ಸಾವಿರ ರೂಪಾಯಿ ಲಿವರ್ ಆಗ್ತಿಲ್ಲ.
ನಿಮಗೈತಲ್ಲ ನಾಚಿಕೆ ಬರುವ.
ಅಲ್ಲಿ ತಿಳಿದಾರಾಗ ನೀವು ಹಿಂಗ ಮಾಡ್ದ ಈ ಲಿವರ್ ಕಟ್ ಮಾಡ್ರ ಉಳಿತಾನವ?
ಮತ್ ನಾ ಏನು ಮಾಡ್ಲಿ
ಇಲ್ಲಿ ಕೇಳಿಸ್ಕೊರಿ,
ಅವ್ನ ಕೊಂದ್ ಏನ್ ಮಾಡವ?
ಹಂಗಲ್ಲ, ಬರೀ ಜಾಮೀನು ಆದಿದ್ದಕ್ಕೆ ನಾನು ಹೊಲ ಮಾಡ್ತಾರ ಇವ್ರ.
ಆಲ್ರೆಡಿ ಹೊಲ
ಇಲ್ಲಿ ಕೇಳಿಸ್ಕೊರಿ.
ಅಲ್ಲಪ್ಪ, ಅವ್ನ ಕೊಂದ್
ಅರವತ್ ಸಾವಿರ ರೂಪಾಯಿದು ಏನ್ ಹಾಕ್ಸಿಲ್ಲ, ಮೂವತ್ ಸಾವಿರ ರೂಪಾಯಿದು ಹಾಕ್ಸಿದೀನಿ. ಇನ್ ಮೂವತ್ ಸಾವಿರ ರೂಪಾಯಿ ಹೆಂಗಿದ್ರು ದೊಡ್ಡ ಆಸ್ಪತ್ರೆಗೆ ಬೆಂಗಳೂರಿಗೆ ಕರ್ಕೊಂಡ್ ಹೋಗಿದ್ನಲ್ಲ, ಅಲ್ಲಿ ಬಟ್ಟೆ ಚಲೋ ಚಲೋ ಇರ್ತಾವ ಬಟ್ಟೆ ತಗೊಂಡ್ ಬಂದಿದೀನಿ. ಆಮೇಲೆ ಒಂದ್ ಹತ್ತು ಸಾವಿರ ರೂಪಾಯಿ ಚಪ್ಪಲಿ ತಂದಿದೀನಿ. ಹಿಂಗಿಂಗೆ ಖಾಲಿ ಆಗೋದು. ಮತ್ತೆ ಇವ್ನಿಗೆ ಎಣ್ಣೆ ಕುಡಿಯಕ್ ಕೊಟ್ಟಿನಿ. ಆ ಹತ್ತು ಸಾವಿರ ರೂಪಾಯಿ ಬಟ್ಟೆ ತಂದಿನಿ, ಹತ್ತು ಸಾವಿರ ರೂಪಾಯಿ ಚಪ್ಪಲಿ ತಂದಿನಿ. ಅಂದ್ರ ವರ್ಷಕ್ಕೆ ಒಂದೊಂದ್ಸರಿ ದೊಡ್ಡ ಆಸ್ಪತ್ರೆಗೆ ಹೋಗೋದ್ರಿ.
ಇಕ್ಕಿನ ಕರ್ರ ಕರ್ರ
ಸಿಟಿಗೆ ಹೋಗಿದ್ದೆ ನಾ, ಹಂಗೆ ತಗೊಂಬಂದಿನಿ.
ಏ
ಸುಳ್ಳ ಮಾತ್ ನಾನು ತಲೆ ಕೆಟ್ಬಾರ್ದು ಮಾತ. ಇವ ತಾನ ಈಕೆ ಅತ್ತಂಗ್ ಮಾಡ್ತಾಳ, ನಾ ಸತ್ತಂಗ್ ಮಾಡ್ತಾನ. ದೇವ್ರ ಎಂದ ನಾ ಜಾಮೀನ್ ಸಹಿ ಮಾಡಿಲ್ಲ ಅಂದಿಂದ ಶ್ರೀದೇವಿ ಕಾಮಾಕ್ಷಿ ಕಟಾಕ್ಷಂ ನನಗೆ ಭೇಟಿ ಆಗಿಲ್ಲಪ್ಪ, ಭೇಟಿ ಆಗಿಲ್ಲ. ಭೇಟಿ ಆದ್ರೂ ಮಾತಾಡಿಲ್ಲಕ್ಕಿ.
ನಾವ್ ಇಲ್ವೇ ಇರ್ಲಿಲ್ಲ, ನಾವ್ ಸಿಟಿಗೆ ಹೋಗಿದ್ವಲ್ಲ.
ಹಂಗಲ್ಲ,
ಒಟ್ ನಿಮ್ಗೆ ಏನ್ ಅನ್ಸುತ್ತ?
ಈಗ ನಮ್ದ ಲೋನ್ ಕ್ಲಿಯರ್ ಆಗ್ಬೇಕು.
ಕರೆ ಕುಡು ಕುಡುದು ಲಿವರ್ ಬಾದ್ ಮಾಡ್ಕೊಂಡ ನಿಲ್ರಿ ಸಾಹೇಬ್ರ. ಅಟ್ ರೊಕ್ಕ ಹಾಕೊಂಡಿ ಮತ್ತೆ ಯಾಕೆ ಹೊಳ್ ಕುಡಿಯತಿ?
ತಿಂಡಿ
ಹೆಂಗ್ ಮಾತಾಡ್ತಾನೆ ನಿಮ್ ಮುಂದೆನೆ ಹಿಂಗ್ ಮಾತಾಡ್ತಾನೆ ಅಂದ್ರೆ ನನ್ ಮುಂದೆ ಬಿಡ್ತಾನ ಇವ?
ಯಾರ ಕುಡಿ ಚಟ ಇತ್ತಂದ್ರ ಬಿಡುದಿಲ್ರಿ ಅವ್ರ, ಸಹಿತಕ ಬಿಡುದಿಲ್ಲ ಅವ್ರ, ಸತ್ ಬಳಕ ಬಿಡಾರ.
ಅರವತ್ತು ಸಾವಿರ ನಾನ ತುಂಬುದಾಗವತ್ತಕ್ಕ, ನಿನ್ನ ಮಾತ್ರ ಕೆಲಸ.
ಏ ಏ ಹಿಡ್ಕೋರಿ ಸರ, ಹಿಡ್ಕೋರಿ ಅವನ ಮತ್ತ್
ಏ ಬಿಡ್ರಿ ಬಿಡ್ರಿ, ನನಗ್ ನನ್ ಗಂಡ ಬೇಕು. ಅಯ್ಯೋ ಎದ್ದಳು,
ಏ ಮಕ್ತುಮವ್ರ ಬಿಡ್ರಿ, ಗಪ್ರಿ.
ಈ ಕಡೆ ಕಡ್ದು ಸ್ಟಾರ್ ಕೊಟ್ಟ ಐದು ರೂಪಾಯಿ ಮೂರು ರೂಪಾಯಿ ಮುಂದಿನ ವರ್ಷ ಹರ್ಕೋತಾರೋ ಇವ್ನ ಇರ್ತಾವ ಅಡ್ಡಿ.
ಈ ಕಡೆಗ್ ಬಾ, ಈ ಕಡೆಗ್ ಬಾ, ಈ ಕಡೆಗ್ ಬಾರೋ ಸಾಯಿ.
ಏ ನೀವು ಸಮಾಧಾನ ತಗೋರಿ, ಹಂಗ ಮಾಡ.
ಸಮಾಧಾನ
ಈಗ ನೀವು ತಿಳಿದಾರ ಹಿಂಗ್ ಮಾಡ್ಬಾರ್ದು ನೀವು.
ಈಗ ಸಮಾಧಾನಲೆ ಮಾತಾಡಿ ಬಗೆಹರಿಸಿ ನಮ್ದ ರೊಕ್ಕ ಕೊಟ್ಬಿಡ್ರಿ. ಆಮ್ಯಾಗ ನೀವು ಒಂದು ಲಿವರೇ ಮಾರ್ರಿ, ಏನಾರ ಮಾರ್ಕೋರಿ.
ಅಲ್ರಿ, ನೀವು ಈ ನಮ್ನಿ ಹಿರಿಯರಾಗಿದ್ರೆ ಬೋರಿಗೆ ವಯಸ್ಸು ಗೊತ್ತ, ನೀವು ಹಿಂಗ್ ಮಾಡ್ತಾರ ನಮ್ ಕಡೆ ಕುಡಿ.
ಗುರು ನನಗ
ಮತ್ ಇನ್ನೇನೈತಿ ನಿಮ್ದ?
ಇಂಥ ಹುಡುಗ್ಯಾರ ಕಣ್ ಹೊಡಿತಾರ ಇನ್ನ. ಏ ಎಂತಾದ್ ಮಾತಾಡ್ತೀವೋ, ಏ ಎಂತಾದ್
ಏನ್ ಮಾತಾಡ್ತೀರಿ? ಏನ್
ಏ
ಮಾತಾಡ್ತಿ
ನಿಮ್ಗೆ ಏನಾರ
ಏಯ್ ಯಾರ್ ಕಣ್ಣು ಸರ್?
ಇಟ್ಟು ವಯಸ್ಸದವ್ರು
ಏನ್ ನಿಮ್ಮ ನಾಚಿಕೆ ಒಬ್ರು ಏನಾರ ಐತೆನ?
ನಿಂತ್ಕ.
ಯಾಕೇನಾತ?
ಅಲ್ಲ, ತಲ್ಯಾನ ಕೂದ್ಲು ಬೆಳಗಾಗ್ಯಾವ, ಗಡ್ಡಗೆ ಬೆಳಗಾಗ್ಯಾವ, ಮೇ ಮ್ಯಾಲಿನ ಮೇ ಮ್ಯಾಲಿನ ಅರಿವಿ ಸದ್ಯಕ್ಕೆ ಬೆಳಗಾಗಿದಾವ.
ಏ ತಲ್ಯಾಗಿನ ಕೂದ್ಲ ಸಣ್ಣ ಹುಡುಗರು ಬೆಳಗಾಕ ಈಗಿನ ಕಾಲದಾಗ.
ಇನ್ನ ಹುಡುಗಿಯಾರ ನೋಡ್ತಾರ ಸರ್. ಏನ್ ಮಾತಾಡ್ತೀರಿ? ಮಾತಾಡೋ ಮಾತಾ ಇದ?
ಮತ್ತು ಮಗ ನೀವ
ಏ ಮಕ್ತು ಮಿರ್ಲಿ ಯಾರಿಲ್ಲ, ಅದಕ್ಕೇನ್ ಸಮ
ಮ ಮು ಮತ್ತು ಮುದುಕಾಗಂಗಿಲ್ಲ.
ಏನ ನಮ್ಮಂತಾರ ನೋಡ್ತಾರಂದ್ರ ಒಂದ್ ಹಾದಿಪ್ಪ.
ನಿನ್ನ ನಿನಗೆ ಹಾದ್ಯಾಕ ಹೋಗು ಕರಿನಾಯಿ ನೋಡಂಗಿಲ್ಲ ನಿಮ್ಮಂತವ್ರ. ಹೆಸರು ಹಚ್ಚಿಕೊಂಡು
ಏ ನೀ ಅದನ್ನ ಬಿಡ, ನೀ ಅದನ್ನ ನೋಡ್ದ ಬಿಡ್ದ ಬಿಡು.
ಏ ಸಾಹೇಬ್ರ, ಹಾ
ತೆಗಿ ರೊಕ್ಕ ತೆಗಿ,
ಏನ್ ರೊಕ್ಕ ತೆಗಿ?
ಅರವತ್ತು ಸಾವಿರ ರೂಪಾಯಿ ರೊಕ್ಕ ತೆಗಿ.
ರೊಕ್ಕ ತೆಗಿ. ಹಾಕಿ
ರೊಕ್ಕ ತಗೊಂಡೆ ಈಕೆ ಕಿಡ್ನಿ ಹಾಕ್ಸ್ಕೊಂಡ, ಕಿಡ್ನಿನೋ ಏನವಾದ, ಹಾ
ಲಿವರ್
ಲಿವರ್ ಲಿವರ್ ಸಹಿ ಮಾಡಿದವ ನೀ.
ಲಿವರ್ ಹಾಕ್ಸ್ಕೊಂಡ ಇವ.
ಸಹಿ ಮಾಡಿದ್ರೆ ನೀವು, ನಾವು ರೊಕ್ಕ ನಿಮ್ಗೆ ಹೇಳೋರು.
ಬರೇ ಒಂದ್ ಸಹಿ ಮಾಡಿದ ಕೀ ನಮೂನಿ ಮಾಡ್ತೀರಿ.
ಫಸ್ಟ್ ಸೈ ನಿಂದ ಬರ್ತೈತಿ ರೊಕ್ಕ, ಆಮೇಲೆ ತಗೊಂಡಾಳಕ್ಕೆ. ಸೈ ನೀನ ಮಾಡಿದಿ ಮೊದಲ.
ಅವ್ರ ಏನಾರ ಸತ್ರ ತೀರ್ಕೊಂಡ್ರ ಮಣ್ಣ ಪಾಲಾಗ ಹೋದ್ರ ಗೋರ್ಯಾಗ ಹೋದ್ರ ಅಟ್ಟ ನಾ ತುಂಬಬೇಕ.
ಈಗ ರೊಕ್ಕ ಅವ್ರ ತುಂಬುವಾರ ಅಂದ್ರ ಅವ್ರ ಸತ್ತಂಗನ ನಮ್ಮ ಪಾಲಿಗೆ.
ಹೌದಾ?
ಹಾ
ಏನಿಂದ ಇದು ನನ್ನ ಮೇಲೆ ಬರತೈತೆ ಅಂದ ಬಳಕ
ಹಾ ಅಂದ್ರ
ಉರ್ಲ್ ಹಾಕೋ ಸಾಯವನ.
ಏ ಏನ್
ಏ
ಇಲ್ಲ ಇಲ್ಲ, ಉರ್ಲ್ ಹಾಕೋಣ.
ಏ ಏನ್ ಮಾತಾಡ
ಹಂಗ್ ಮಾಡ್ಬೇಡ್ರಿ,
ಸಾಹೇಬ್ರ ಹೊರಗ್ರಿ.
ಏ ಏನ್ ಊರ್ಲಾಕೋತೇವ ನೀನು?
ಏನ ಏನ
ನಾಟಕ ಮಾಡಬೇಡ ನೀ ಹಿಂಗ ನಮ್ಮ ಮುಂದ.
ಹಂಗ್ ಮಾಡ್ಬೇಡ್ರಿ.
ಉರ್ಲಾಕಂದ್ರೆ ಸಾಲ ಕೊಟ್ಟಾರ ಉರ್ಲಾಕೋ.
ನಿನ್ನವನ ಮೊದಲು ನಿನ್ನ ಹೆಸರು ಬಿಡ್ತಾನ, ಆ ನಂತರ ಕುಡಿ ಕಡಿಸಿ ಮಗನ್ ಬೈತಾನ, ಆ ನಂತರ ಈ ಸಾಹೇಬಂದ್ ಬರಿತಾನ, ಆ ನಂತರ ಮ್ಯಾನೇಜರ್ ಹೆಸರು ಬರಿತಾನ.
ಏ ಬೇಡ.
ಏ
ಏ
ಹೆಸರು ಬರ್ದ ಈ ಕೆಂಪ್ ಹಗ್ಗಿಲಿ ಉರ್ಲ್ ಹಾಕೊಂಡ
ಅಯ್ಯೋ ನಮ್ಮನೆ ಮುಂದೆ ಬೇಡ, ನಮ್ ನಮ್ ಮನೆ ಮುಂದೆ ಬೇಡ ಅನ್ನ
ಏ
ಅಂದ್ರ ಉರ್ಲ್ ಹಾಕೋ ಅಂದಂಗ ಸರಿ.
ನಮ್ ಮನೆ ಮುಂದೆ.
ಇಲ್ಲಿ ಬ್ಯಾಡ.
ಅಯ್ಯೋ ಹಂಗ ಹೇಳಕತ್ತಿಲ್ರಿ,
ಏ
ಇದೆಲ್ಲ ನೀವು ಮಂಡ ತಮಾಷೆ ಮಾಡ್ಕೊಂಡ್ ಕುಂದ್ರಬೇಡ್ರಿ.
ನಿಮ್ ದುಡ್ಡೇ ನಾ ಬಿಸಾಕ್ತೀನಿ ನಮ್ ಮನೆ ಮುಂದೆ.
ಏ ಏ ಮಕ್ತುಮವ್ರ ಇಂಥ ನಾಟಕ ಬಿಟ್ನಿ.
ಏ ತಮಾಷೆ ಇಲ್ರಿ ಸಾಹೇಬ್ರ, ಒಟ್ಟ ಇದಕ್ಕೆ ಜೋತಾಡಿ ಬಿಡವನ.
ಏ
ಏ, ಹಿಡ್ಕೊರಿ ಅವ್ನ,
ಏ
ಏ ಏ ಏ ಮಕ್ತುಮವ್ರ ನಿಮ್ಗೆ ತಗದ ಅಲ್ಲಿದ ಏನ್ ನಮ್ಮನ್ ಕಾಲ್ ಮೇಲೆ ಬಳಸಾವ್ರ, ನಮ್ಮನ್ ಜೈಲಿಗೆ ಕಳ್ಸಾವ್ರ ನೀವ?
ಏನಿಲ್ಲ ಏನ್ ಕುಲ್ಲ ಏನ್ ಯಾವಾರ
ಏ ಏ ಕುಂಡ್ರಿ.
ಕುಂದ್ರಸ್ರಿ ಇಲ್ಲ ಅವ್ನಿಗೆ. ಕುಂದ್ರಿ. ನೀವೇನ್ ಸತ್ರ ಸಾಲ ಮುಟ್ಟಂಗಿಲ್ಲ, ನಿಮ್ ಮಕ್ಕಳ ಸಾಲ ತುಂಬಬೇಕಾಗ್ತೈತಿ, ತಿಳಿತಿಲ್ರಿ?
ಯಾವ ಮಕ್ಕಳ ಇಲ್ಲ
ಏ ಮಕ್ತುಮವ್ರ ಹಂಗ ಹುಚ್ಚ ಹಂಗ ಮಾಡಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ ಇಲ್ಲ, ಬರೇ ಒಂದ್ ಜಾಮೀನು ಸಹಿ ಮಾಡಿದ ಏ ನಮ್ಮನೆ ಮಾಡತ್ತಾರ ಅಂದ್ ಬಳಕ ಬಿಡಂಗಿಲ್ಲ.
ಸಮಾಧಾನ ಕುಂದ್ರಿ.
ತಗೊಂಡಕ್ಕೆ ಆರಾಮದಾಳ ಈ ಮಗ, ಲಿವರ್ ಹಚ್ಕೊಂಡ್ ನಾವು ಆರಾಮದಾಳ. ನನಗೆ ಎಷ್ಟು ತ್ರಾಸು,
ಏ
ಮುತ್ತವ್ರ ಏನ್ರಿ ಇಂಥವ್ರಿಗೆಲ್ಲ ಲೋನ್ ಕೊಡಿಸ್ತೀರಿ ನೀವು?
ಎಷ್ಟು ತ್ರಾಸ,
ಸಾಹೇಬ್ರ ಒಂದ್ ಕೆಲಸ ಮಾಡ್ರಿ, ಪಾಪ ಅದು ಕುಡಕ್ ಭಾಳ ಐತಿ.
ಹಾ
ಏನು ಉಳಿಯಂಗಿಲ್ಲ.
ಏ ಗಪ್ರಿ ಮಕ್ತುಮರ್, ನಾ ಒಂದ್ ಇದನ್ನ ಹೇಳ್ತೇನೆ ಗಪ್ರಿ ಸುಳ, ಇದು ಕುಡಕ್ ಭಾಳ ಐತ್ರಿ.
ಹಾ
ಇಕ್ಕು ರೊಕ್ಕ ಬಾಯಿನೂ ರೊಕ್ಕ ಇಲ್ಲ ಅಂತಾರ ಕಲ್ಲವಕ್ಕ ಸುಳ, ಅವ್ರಿಗೆ ತ್ರಾಸ ಭಾಳ ಕೊಡೋದು ಬ್ಯಾಡ್ರಿ. ಮತ್ ಇವಂದು ಪಾಪ ಇವ್ ಯಾಕೋ ಭಾಳ ತ್ರಾಸ ತಗೋತಾನ್ರಿ.
ಹ್ಮ್
ಇನ್ನೊಂದ್ ವರ್ಷ ಟೈಮ್ ಕೊಡ್ರಿ, ಹೆಂಗಾರ ಮಾಡಿ ನಾ ತುಂಬಿಸ್ತೇನ್ರಿ ಪಾಪ.
ಈಗ ಆಲ್ರೆಡಿ ಎರಡು ವರ್ಷ ಆಗೈತಲ್ರಿ ಈಗ.
ಹಾ ಇನ್ ಒಂದ್ ವರ್ಷದೊಳಗಡೆ ನಾನೇ ಕೆಲ್ಸಕ್ ಹೋಗಿ ಸಾಲ ತೀರ್ಸ್ಬಿಡ್ತೀನಿ.
ಖರೆ ಮತ್ ಅಲ್ರಿ ಸಾಹೇಬ್ರ, ನಾವು
ಹಾ ಅವ್ ಸತ್ರ ನಮ್ಮ
ಹೆಸರು ಬರ್ದ ಸಾಹೇಬ್ರ ಸಾಹೇಬ್ರ
ಏ ಮಕ್ತುಮರ್ ಹಂಗ ಮಾಡಕ್ ಹೋಗ್ಬೇಡ್ರಿ.
ಈಗ
ಇವನ್ ಹೆಸರು ಎಲ್ಲಕ್ಕಿಂತ ಮ್ಯಾಲ್ ಬರೀ ಅವ್ರ ಇವನ್ ಹೆಸರು.
ಏ ಈಗ ಮತ್ತೆ ಹೇಳಾಕ ಬರಲ್ಲ ನಾವ, ಸಮಾಧಾನ ಹೇಳತ್ತಲ್ಲ.
ಮುತ್ತವ್ರ ಏನ್ ಮಾಡ್ರಿ, ಒಂದ್ ವರ್ಷ ಅಂತೀರಿಲ್ಲ ನೀವ, ಒಂದ್ ವರ್ಷ ನಿಲ್ತೀವಿ, ಅದ್ರ ತುಂಬಿಸೋ ಜವಾಬ್ದಾರಿ ನೀವು ತಗೋತೀರಿ?
ಹಾ ಏ ಮಾಡ್ಸುನ್ ತಗೋರಿ.
ಹಾ
ಏನು ಏ ಮಕ್ತುಮರ ಒಂದ್ ವರ್ಷ ತುಂಬ್ತಿರಿಲ್ಲ?
ಯಪ್ಪ ಒಂದ್ ವರ್ಷ ಟೈಮ್ ಕೊಡ್ರು, ಅವ್ರ
ತುಂಬ್ತಿಲ್ಲೋ?
ಇಲ್ಲಾಂದ್ರೆ ನಿಮ್ ಪೇಮೆಂಟ್ದಾಗ ಎಲ್ಲ ಕಟ್ ಮಾಡ್ಕೊತ ಹೋಗ್ತೇವೆ ನೋಡ್ರಿ.
ಕೈ ಕಾಲ್ ಬಿತ್ತ
ಏ ಕಲವಾಕ ನೀವ್ ಒಂದ್ ವರ್ಷ ಆಗ್ರಿ ಈಗಾರ ತುಂಬ್ತೀವಲ್ಲ ಮತ್ತ?
ಏ ನಾಳೆಯಿಂದಾನೆ ಕೆಲ್ಸ ಚಾಲು ನಂದು.
ಈಗ ಅವ್ರಿಗೆ ಇನ್ನೊಂದ್ಸಲ ಕೇಳ್ರಿ, ಟೈಮಿಂಗ್ ಕರೆಕ್ಟ್, ಜಾಮೀನ್ದಾರ್ಗೂ ಕೇಳ್ರಿ, ತುಂಬ್ತೀರಿ ಒಂದ್ ವರ್ಷದಾಗ?
ಹಾ ತುಂಬಕ ಮತ್ ನೀವ ನಾ ಸ ನಾವ್
ತುಂಬೆ ಬಿಡ್ತಾರೆ ಮುಂದಿನ ವರ್ಷ ನೋಡ್ದ ಈ ದಿನದಾಗ್ರಿ.
ಅವ್ರು ತುಂಬಲಿಲ್ಲ ಅಂದ್ರೆ ನೀವು ತುಂಬೇಕ, ಅದಕ್ಕೆ ಜವಾಬ್ದಾರಿ ತಗೋತೀರಿ?
ಅದ ನಾವ್ ಸಾಹೇಬ್ರ ಹೇಳಿ ಕರ್ಕೊಂಡ್ ಹೋಗೋಣ್ರಿ.
ಹಾ ಹಾ ಈಗ ಮಾತ್ರ ಜವಾಬ್ದಾರಿ ಸಾಹೇಬ್ರ.
ಹಾ
ಹಾ ಆಯ್ತಲ್ರಿ.
ಮುತ್ತವ್ರ ಅವ್ರು ತುಂಬಲಿಕ್ಕಂದ್ರ ನಿಮ್ ಪೇಮೆಂಟ್ದಾಗ ನಾ ಕಟ್ ಮಾಡ್ಕೊತ ಹೋಗ್ತೇವೆ.
ಅವ್ರಲ್ಲಿಕ್ಕೆ ಕೆಲ್ಸಕ್ ಹೋಗ್ತೀನಿ, ಅವರೇ ದುಡ್ಡು ಕೊಡ್ತಾರೆ, ದುಡ್ಡು ನಿಮ್ಗೆ ತೀರ್ಸ್ಬಿಡ್ತೇನೆ.
ನೀವ್ ಎಲ್ಲಿ ಕೆಲ್ಸಕ್ಕೆ ಹೋಗ್ತೀರಲ್ಲ ನಿಮಗ್ ಬಿಟ್ಟಿದಮ್ಮ, ನಮ್ದು ಏನೈತೆ ಬ್ಯಾಂಕ್ ಲೋನ್ ಕರೆಕ್ಟ್ ತುಂಬೇಕಷ್ಟ.
ಏ ಅಷ್ಟ್ ಮಾಡ್ರಿ ಸುಮ್ಮ, ಈಗ ಸುಳ್ಳ ಜಗಾಡ್ಕೊತ್ ಕುಂಡದ್ ಬ್ಯಾಡ್ರಿ.
ಹಾ
ನಿನ್ನ ಕೈ ಮುಗಿತನವಾ, ಇನ್ನು ಮ್ಯಾರತ್ತ ನಾಳಿಂದ ನಿನ್ನ ಗಂಡ ನೀನ ದುಡ್ದ ಲೋನ್ ತೀರ್ಸ್ರಿ.
ನನ್ ಗಂಡ ನನ್ ಗಂಡ ಬರೋದಿಲ್ಲ, ನಾನೇ ಬರ್ತೀನಿ ಕೆಲ್ಸಕ್ಕೆ. ಇವನು ಕುಡಿಯೋದೇ ಆಗ್ತತಿ, ಇವನು ಸ್ವಲ್ಪ ದುಡ್ಡು ಕೊಟ್ಟು ನಾನ್ ಬರ್ತೀನಿ ನಡೀರಿ.
ಹಾ ಆಯ್ತ.
ನೀವ್ ಏನ್ ಮಾಡ್ತಾನ ಹರಿತಾನೋ
ಇಲ್ಲ ಕುಡಿಯಕ್ ಹೋಗ್ತಾನೆ, ಆ ಗಂಗಾ
ಏ
ಮತ್ ನೋಡ್ಲ ಮತ್ತ.
ಏ ಸಾಹೇಬ್ರ ಮುಂದೆಲ್ಲ ಹಂಗ ಮಾತಾಡ್ಬೇಡ್ರಿ.
ಉಂತವ ಅವ್ರ ಜೊತೆ ಮಾತಾಡಕ್ ಹೋಗ್ತಾನೆ.
ಈಗ ನಾವು ಅಷ್ಟ್ ಮಾಡ್ರಿ, ನೀವು ಒಂದ್ ವರ್ಷ ನಿಮ್ಗೆ ಟೈಮ್ ಕೊಡ್ತು ಸುಳ್ಳ ಜಗಾಡ್ಕೊತ್ ಕುಂದ್ಬೇಡ್ರಿ ಪಾಪ, ಅದ್ರದ್ದು ತ್ರಾಸ ನಮಗೂ ನೋಡಕ್ ಆಗೋತು.
ಇನ್ನ ಸುಮ್ಮ ನಮಗ ಮತ್ತೆ ಬೇರೆ ಕಡೆ ಎಲ್ಲ ಇಸ್ಕೋದೈತೆ ಹೊಕ್ಕು ನಾವ. ಸುಳ್ಳ ನಿಮ್ಮ ಜೋಡಿನ ಕೂತ್ರ ಇಲ್ಲಿ ನೀವು ರೊಕ್ಕ ಬರೋದಿಲ್ಲ ಸಾಹೇಬ್ರ, ರೊಕ್ಕ ಬರೋದಿಲ್ಲ ಮತ್ತೆ ಸುಳ್ಳ ಇಲ್ಲೇ ಕೂತ.
ಹ್ಮ್ ನೀವು ಹೇಳತ್ತೀರ ಅಂತೇಳಿ ಹೊಂಟೇನ್ರ ನಾ, ಇಲ್ಲಂದ್ರ ಜವಾಬ್ದಾರಿ ಎಲ್ಲ ನಿಮ್ಗ, ಇಲ್ಲಂದ್ರ ನಿಮ್ ಪೇಮೆಂಟ್ದಾಗ ಕಟ್ ಮಾಡ್ಕೋತ ಮಾಡ್ಕೋತ ಹೋಗ್ತೇವ್.
ಹಾ
ಇವು ನಿಮ್ಮ ಕೈ ಅಲ್ರಿ ಸಾಹೇಬ್ರ, ಒಟ್ಟ ಹಂಗೆ ಮಾಡಂಗಿಲ್ಲ.
ಮತ್ತೆ ಮರ ಹಂಗೆ ಮಾಡಕ್ ಹೋಗ್ಬೇಡ್ರಿ.
ಇನ್ನು ಬ್ಯಾರೆನ ಮಾಡ್ತೇನೆ ಒಟ್ಟ ಒಟ್ಟ ಬೇರೆ ಮಾಡ್ತೇನೆ.
ಬೇರೆ ಮಾಡ್ತೀರಿ ಒಟ್ಟು ಸುದ್ದಿ ಮಾಡ್ತೀರಲ್ಲ ಒಟ್ಟ?
ಎಷ್ಟು ಮೊದಲಿನಂಗೆ ಒಟ್ಟ ಮಾಡಂಗಿಲ್ಲ, ಬೇರೆ ಟೈಪ್ ಮಾಡ್ಬಿಡ್ತೇನೆ.
ಹಾ ಹಾ ಆಯ್ತು ಸಾಹೇಬ್ರ, ನಾ ಹೋಗು ನಡ್ರಿ.
ಹಾಂ
ಸಾಹೇಬ್ರ ಒಂದ್ ನೂರು ರೂಪಾಯಿ ಕೊಡ್ರ ನೈಂಟಿ.
ಏ ಏ ಬಾ ನೀನ್ ಬಾ ನಡಿ, ಇಲ್ಲಿ ಕುತ್ಕೊಂಡ್ ನಡಿ. ನಿಂದ್ ಒಳ್ಳೆ
ಆದ್ರ ಹೇಗೆ ಬೆಂಕಿ ಬೆಂಕಿ ಬೆಂಕಿ
ಬೆಂಕಿ.
ಕಾಕ ಮೊದಲು ಎಲ್ಲಿ
ಅಲ್ಲ, ನೀವು ಹಿರಿದವಳ ಅಡ್ಡಿ ಅದಕ್ಕೆ ಅಂದ್ಕೊಂಡ್ರು.
ಉಫ್, ಬಾ ಇಲ್ಲಿ ಕುತ್ಕ.
ಏ ಹೇ ಹೇ ಏನ್ ಕುಡ್ಕೊಂಡ್ ಪಾತ್ರ ಮಾಡಿದ್ವು ಅಡಿಸ್ಗಾಡ ಮಗನ. ಐದು ರೂಪಾಯಿಗೆ ಇದನ್ನ ವಿಮಲ್ ತಗೊಂಡ ಅದ್ನ್ಯಾವ ನಾ ಹಿಡ್ಕಿಲ್ಲ ಅದನ್ನ ಮಾತ.
ಅಲ್ಲಿ ಕೂತ್ ಗಿಡದ ಬಿಡಿಯಾಕ ಕೂತಾಗ ಹೇಳಲಿಲ್ಲ, ಒಂದ್ ಸ್ಟಾರ್ ಕೊಟ್ಟ
ಐದು ರೂಪಾಯಿ ಮುರ್ಕುವ, ಮುಂದಿನ ವರ್ಷ ಬಂದು ಹರ್ಕುವ.
ಹರ್ಕೋ ಸಾಹೇಬ್ ನೋಡ್ಬೇಕ.
ಒಟ್ಟ ಮುಂದಿನ ವರ್ಷ ಬರ್ತಾರ
ಪಾಪ ಅವನು ಫುಲ್ ಮಾನಸಿಕ ಆಗಿರ್ತಾನೆ. ಅಪ್ಪ ಎಂತ ಎಲ್ ಬಂದ್ ತಗ್ಲಾಕೊಂಡಪ್ಪ ನಂಗ ಆಗೈತ ಅವನ್ಗೆ.
ನಿಮ್ಮವ್ರ ಅಡ್ಡಿ ನಿಮ್ಮ ಸಂಬಂಧ ಹಗ್ಗ ತಗೊಂಡು ಓಡಾಡಿ ಓಡಾಡಿ ಸಾಕ. ಏ ಯವ್ವ, ನೀನು ಕನ್ನ ತುಂಬ, ಮುಂದಿನ ವರ್ಷ ತುಂಬ.
ಏ ತುಂಬ್ತ ತೋರಿ,
ಏ
ಹಾ
ಅಂದ್ರ ಈಗ ಪರಿಸ್ಥಿತಿ ನಮ್ದು ಮೇಲ್ ಇದ್ರಿಕಿಲ್ಲ, ಅದ್ರ ಸಂಬಂಧ ಈ ಮುಂದಿನ ವರ್ಷ ದಿನಾಗ.
ಇಲ್ಲ, ಅದಕ್ಕಾಗಿ ತಪ್ಪ ತಪ್ಪ ನಾವು ಮಾಡಿದ ತಪ್ಪಾದ.
ಹೌದ್ರಿ
ಆದ್ರೂ ನಾನು ನಿಮ್ಮ ಪರಿಸ್ಥಿತಿ ಸಂಬಂಧ ಉಳಿಸ್ಬೇಕಂತೇಳಿ ಹಗ್ಗ ತಗೊಂಡು ಓಡಾಡಿ ಆಗಾಕೈತಿ ನಾನು ಬಾಳೆ.
ನಿಮ್ದು thank you thank you thank you.
ಅದ್ ಬೇಕಾರ ಆರೈತಿಲ್ಲ.
ಹ
ಇರ್ಲಿ ಇರ್ಲಿ ಬಿಡ್, ಒಟ್ಟು ಉಳ್ಸೇನಿಲ್ಲ.
ಮನ್ಸಲ್ಲಿ ಅಭಿಮಾನ ಮನ್ಸಲ್ಲಿ ಇರ್ಬೇಕು.
ಹಾ ಆಯ್ತಾಯ್ತು, ಇರ್ಲ ಬಿಡ.
ಹಾ ಹಾ ನಾಳೆ ನಾನು ಕೆಲ್ಸಕ್ಕೆ ಹಚ್ತೀನಿ ಪಕ್ಕ.
ನಕ್ಕಿ ಕೈ ಮುಗಿತಾನ.
ಹಾ
ಇನ್ನು ಹೊಳ್ಳೆ ಹೊಳ್ಳೆ ಇನ್ನೊಬ್ಬರು ಮೋಸ ಮಾಡೋದು ಬೇಡ.
ಹಾ ಮಾಡೋದ್ ಬೇಡ.
ಒಂದ ಸಲ ಮಾಡಿದ್ದ ದೇವ್ರ ನಂಬಂಗಿಲ್ಲ.
ಹಾ ಇವ್ನಿಗೆ ಇನ್ನೊಂದ್ಸಲಿ
ಆಯ್ತಾಯ್ತು
ನನ್ನ ಮಾತು ಕೇಳ್ರಿ.
ಹೇಳ್ರಿ, ಇನ್ನೊಂದ್ಸಲಿ ಹೇಳ್ರಿ ಇವ್ನಿಗೆ.
ಆಯ್ತಾಯ್ತು ಕಾಕ,
ಹೆಸರು ಹಸಿ ಮಗನ, ನೀ ಕರೆಕ್ಟ್ ಆಕ್ಟಿಂಗ್ ಮಾಡ್ತಾನ.
ಬಿಡ್ರಿ ಬಿಡ್ರಿ, ಹೊಡಿಬೇಡ ಬಿಡ್ರಿ ಪಾಪ. ಏ ಎಲ್ಲ ಹೆಂಗ್ ಮಾಡ್ತಾನಲ್ಲ, ನಾನೇ ಹೇಳ್ಕೊಡೋದು ಅವ್ನ್ಗೆ ಆಕ್ಟಿಂಗ್ ಹಿಂಗ್ ಮಾಡಂತ ಹೇಳ್ಕೊಟ್ಟಿನ, ಪ್ರಾಕ್ಟೀಸ್ ಕೊಟ್ಟಿನ ಅವ್ನ್ಗೆ.
ಪ್ರಾಕ್ಟೀಸ್ ನಾ ಮಾಡ್ತೀನಿ ಯವ್ವ, ಇಲ್ಲಿ ನಾ ಮಾಡ್ತೀನಿ.
ಕಾಕ ಮಾಡ್ಸ್ಯಾನ.
ನಾನು ಒಂಚೂರು ಹೇಳ್ಕೊಟ್ಟಿನಿ, ನಾನ್ ಚೆನ್ನಾಗ್ ಮಾಡಿಲ್ಲಿನಾ?
ಹಾ ನೀ ಚಲೋಲ ಸೇಮ್ ಒಟ್ಟ ಹೆಂಗದೀನಿ.
ಹಾ ಅಲ್ಲ ಚಾ ಏನಾರು ಮಾಡ್ಕೊಂಡ್ ಬರ್ಲಿ?
ಏ ಬಾರಿ ಅತ್ತಿ ಮಾಡಿ ಬಿಡುದು ಬಿಟ್ಟು ಮಾಡ್ಕೊಂಡ್ ಬರೋದು ಬಾಯ.
ಮಾಡ್ಕೊಬ.
ಸಾಹೇಬ್ರು ಏನ್ರಿ ಪಾರಾಗಿ ಬಂದು ಚಲೋ ಆತ ಅಲ್ರಿ. ಅವ ನಾವು ಜೈಲಿಗೆ ಹೋಗೋದಕ್ಕಿತ್ತ.
ಅವ ಏನಾರ ಸತ್ತಿದಂದ್ರ ನಾವು ಕಮ್ಮಿ ಅನ್ಸ್ಬೇಕಾಗ್ತಿತ್ತು. ಹ್ಮ್.